ನೋಡಲ್ ಆಫೀಸರ್ ಇದ್ದಾರೆ ಸರ್, ಮತ್ತೆ ರೂಪಾ ಮೇಡಮ್ ಇದ್ದಾರೆ. ಇಬ್ಬರು ನಮ್ಮ ಹತ್ರ ರಿಕ್ವೆಸ್ಟ್ ಅಂದ್ರೆ, ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ನಾವುಗಳು ಆಲ್ಮೋಸ್ಟ್ ನಾವು ರೈತರಲ್ಲಿ ನಾವು ಇರೋ, ನಾನು ಎರಡು ಹೋಬ್ಳಿಗೆ ಒಬ್ಬ ರೈತ ಇದ್ದೀನಿ, ಒಬ್ಬನೇ ಇರೋ ಸರ್. ನಾವು 4-5 ಫೈಲ್ ಮಾಡ್ತೀವಿ ಅಂದ್ರೆ ಒಂದೊಂದ್ ಕಡೆ ಚೆನ್ನಾಗಿರೋ ಕಡೆ ಒಂದು 15 ಫೈಲ್ 15 ಫೈಲ್ ಆಗ್ತವೆ. ಕೆಲವೊಂದು ಸಣ್ಣ ಪುಟ್ಟಗಳು ನ್ಯೂನತೆಗಳು ಇದ್ದೇ ಇರ್ತವೆ. ಅಂದ್ರೆ ಯಾವ್ದೊಂದು ಸೈನೋ ಯಾವ್ದೊಂದು ಈಗ ಯಾವ್ದು ರೈತರು ಏನೋ ಇದಾಗಿರ್ತವೆ. ಈಗ ಯಾವ್ದೋ ಈಗ ರೂಪಾ ಮೇಡಮ್ ಯಾವ್ದೊಂದು ಸೈನ್ ಇಲ್ಲ ಅಂದ್ಬಿಟ್ಟು ಅದನ್ನ ತೆಗೆದು ಹೇಳಿದ್ರು, ಹಣ ಕಮಿಟಿಗೆ ಆಕ್ಷೇಪಣೆಗಳು ಬರೋದು. ಅದನ್ನು ಮಾಡೋದ್ರ ಬದಲು ನಮ್ಗೆ ಮುಂಚೆ ನಾನು ಫೋನ್ ಗೀನ್ ಮಾಡಿ ಸರ್ ಈಗ ಸೈನ್ ಹಾಕ್ಬೇಕಿತ್ತು ಅಂತಂದ್ರೆ ನಾವು ಬರ್ತೀವಿ, ಬೇಕಾದ್ರೆ ಸೈನ್ ಹಾಕ್ಕೊಡ್ತೀವಿ. ದಯಮಾಡಿ ನಾವು ಇರೋರು ಒಬ್ಬ, ಎರಡು ಒಬ್ಳಿಗೆ ಒಬ್ಬ ಇದೀವಿ. ಇಲ್ಲಿ ರೇಷ್ಮೆ ಇಲಾಖೆಯಲ್ಲಿ ಅವರು ಕೇಳಿ ಬೇಕಾದ್ರೆ ಒಬ್ಬೊಬ್ರು ಇರ್ತೀವಿ ನಾವು. ಇಲ್ಲಿ ಪಂಚಾಯತಿಗೆ ಹೋಗೋ ಇಲ್ಲ ನಾವೇನೋ ಒಂದ್ ಹಳ್ಳಿಗೆ ಒಬ್ಬ, ಒಂದು ಇದಕ್ಕೆ ಒಬ್ಬ ಇಲ್ಲ, ನಾವು ಇರೋರೇ ಒಬ್ರು. ದಯಮಾಡಿ ನಾವು ಮಾಡೋದು ಕೂಡ ರೈತರಿಗೆ ಅಕಸ್ಮಾತ್ ನೀವು ನಾನೇನಾದ್ರು ಅಕಸ್ಮಾತ್ ಈ ಬೇರೆ ತರದೆಲ್ಲ ಕೇಳ್ಕೊಂತಿಲ್ಲ ನಾವು, ಅಂದ್ರೆ ಏನಾದ್ರು ನೆಟ್ಟಿಲ್ದಿರೋದಕ್ಕೆ ಮಾಡ್ಕೊಟ್ಟವನೆ ಏನೋ ಮಾಡೋದಂದ್ರೆ ಅದನ್ನ ನಾವು ಆಕ್ಷೇಪಣೆ ಕೇಳ್ತಿಲ್ಲ. ಇಲ್ಲಿ ಫೈಲ್ಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ದಯಮಾಡಿ ಬರೀಬಿಡಿ. ಯಾಕೆಂದ್ರೆ ನಾವು ಇರೋರೊಬ್ರು, ನೀವು ಬರ್ದದ್ನ ಈಗ ಅದು ಗೊತ್ತಾಗ್ತದೆ, ಇದು ಬರ್ದದ್ನ ಸರ್ ಹೋಗುತ್ತದು ಆಕ್ಷೇಪಣೆಗೆ ಹೋಗುತ್ತೆ. ಆಕ್ಷೇಪಣೆಯಲ್ಲಿ ಹೋಗಿದ್ನ ನಾವು ಅಲ್ಲಿ ಹೋಗಿ ಹಣ ಕಮಿಟಿಲಿ ಕೈ ಬಿಡಿಸ್ಬೇಕು. ಯಾವ್ದೊಂದು ಸಣ್ಣ ಸೈನ್ ಇಲ್ಲ ಅಂತ ಹಣ ಕಮಿಟಿ ಸೈನ್ ಬಿಡಿಸ್ಬೇಕು. ಅದನ್ನ ತಂದು ಇಲ್ಲಿ ಮತ್ತೆ ಬರ್ದು ಈಗ ಬರ್ದದ್ನು ಕೂಡ ಅದೇ ಹಣ ಕಮಿಟಿ ಬರ್ದದ್ನು ಆಕ್ಷೇಪಣೆಗಳನ್ನ ಕೈ ಬಿಟ್ಟಿಲ್ಲ. ಆ ತರ ಆದಾಗ ನಮ್ಗಳಿಗೆ ಒಬ್ಬೊಬ್ಬನೇ ಇರೋರಿಗೆ ಕೆಲಸ ಮಾಡೋದಕ್ಕೆ ಏನಾಗುತ್ತೆ ಗೊತ್ತಾ, ರೈತರುಗಳಿಗೆ ನೆಕ್ಸ್ಟ್ ಯಾರೋ ಬಂದ್ರೆ ಏನೋ ನಾವು ಹೇಳಿದ್ರು ನೆಟ್ಟಿದ್ರು ಮಾಡ್ಕೊಡ್ಬೇಕು ಏನೋ ಒಂದ್ ಹೇಳಿರ್ತಾರೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಮಾಡಿರ್ತೀವಿ, ಆಯ್ತಪ್ಪ ನೆಟ್ಟಿದ್ಯಪ್ಪ ಒಂದ್ ಗಿಡ ಮೂರು ಗಿಡ ಬಿಟ್ಬಿಟ್ಟು ಮಾಡಪ್ಪ ಅಂತ ಹೇಳಿರ್ತೀವಿ ರೈತರುಗಳಿಗೆ. ನಾವು ರೈತರುಗಳಿಗೆ ಹೆಲ್ಪ್ ಮಾಡೋದು ಉದ್ದೇಶಕ್ಕೆ ಮಾತ್ರ ನಾವು ಮಾಡ್ತೀವಿ ಹೊರತು ವೈಯಕ್ತಿಕ ಅನ್ನೋ ಆಸೆಯಿಂದ ಅಲ್ಲಿ ವೈಯಕ್ತಿಕ ಅವಕಾಶಗಳಿಗೆ ಏನು ಮಾಡಲ್ಲ. ಇದನ್ನ ದಯವಿಟ್ಟು ರೂಪಾ ಮೇಡಮ್ಗೆ ನಾವು ಇಲ್ಲಿ ಕೇಳ್ಕೊಂತ ಇದ್ದೀವಿ ಸಭೆಯಲ್ಲಿ, ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನಿದ್ರು ದಯವಿಟ್ಟು ಮುಂಚೆ ತಿಳಿಸಿ, ಆಕ್ಷೇಪಣೆಗಳು ಆಗಕ್ ಮುಂಚೆ ನಮ್ ಗಮನಕ್ಕೆ ತಂದು ಆಕ್ಷೇಪಣೆಗಳು ಹಾಕಿ.
ನೀವು ಕೊಡೋಕೆ ಮುಂಚೆನೇ ರೆಡಿ ಮಾಡಿ ಕೊಟ್ಬಿಡಿ ಸರ್, ಅದು ಬೆಸ್ಟ್ ಅಲ್ಲ.
ಹೇಳ್ತಾರೆ ಮೇಡಮ್, ಇರೋರಪ್ಪ ಮೇಡಮ್. ಮೇಡಮ್ ನೋಡೋರಿಗೆ ನಿಮ್ಗೆ ನೋಡೋದಕ್ಕೆ ನಾನು ನಿಮ್ದು ರೂಪ ಹುಡುಕಿ ಮಾತಾಡಿದ್ರೆ ಮಾತಾಡೋಕೆ ನಂಗೆ ಅವಕಾಶಗಳಿದೆ. ಯಾಕೆ ನನ್ಗೆ ಗೊತ್ತಿದೆ ಏನೇನ್ ಮಾತಾಡ್ಬೇಕು ಅಂತ. ಒಬ್ಬ ಅಫಿಷಿಯಲ್ ಆಗಿ ನಾನು ಆ ಥರ ಮಾತಾಡೋಕೆ ಇಚ್ಛೆ ಪಡಲ್ಲ. ಈಗ ನಾನು ರೂಪ ಹುಡುಕಿ ಮಾತಾಡಿ ಮಾತಾಡ್ಬೋದು, ನಾನು ನಿಮ್ಮ ನ್ಯೂನತೆಗಳು ಹೇಳ್ಬೋದು, ನಾನು ಹೇಳಕ್ಕೆ ಅವಕಾಶ ಇಲ್ಲ ನನಗೆ, ಮಾಡಲ್ಲ. ಅರ್ಥ ಮಾಡ್ಕೊಂಡು ದಯವಿಟ್ಟು. ನಮಸ್ತೆ ಎಲ್ಲರಿಗೂ, ನಮಸ್ತೆ. ನಾನು ಮಾತು ಮುಗಿಸ್ತೀನಿ, ಧನ್ಯವಾದ.
ನಾವು ರೇಷ್ಮೆ ಇಲಾಖೆಯಿಂದ ಬಂದಿದ್ದೀನಿ. ನಮ್ಮ ಹೆಸರು ಸದಾಶಿವ ಸ್ವಾಮಿ ಅಂದ್ಬಿಟ್ಟು. ನಮ್ಮ ಇಲಾಖೆಯಲ್ಲಿ ಬರೀ ಉಪ್ಪುನೇರಳೆ ಗಿಡ ಯಾರು ನೆಡ್ತಾರೆ ಅವ್ರಿಗೆ ಮಾತ್ರ ಸಹಾಯಧನ ಕೊಡ್ತೀವಿ, ಇನ್ನು ಬಾಕಿ ಬೆಳೆಗೆ ಯಾವತ್ತೂ ಕೊಡಲ್ಲ. ಉಪ್ಪುನೇರಳಲ್ಲಿ ಹೊಸ್ದಾಗಿ ನಾಟಿ ಮಾಡಿದ್ರೆ ಒಂದು ಎಕರೆಗೆ 71,645 ರೂಪಾಯಿ ಕೂಲಿ ವೆಚ್ಚ ಕೊಡ್ತೀವಿ. ಅದು 5 ಅಡಿ 5 × 2 3 ಈ ಥರ ಅಳತೆಯಲ್ಲಿ ನೆಡಬೇಕು, ಜೋಡಿ ಸಾಲು. ಅದಕ್ಕೆ 71,640 ರೂಪಾಯಿ ಕೂಲಿ ವೆಚ್ಚ, 36,645 ರೂಪಾಯಿ ಸಾಮಗ್ರಿ ವೆಚ್ಚ, ಒಟ್ಟು 1,08,000 ಚಿಲ್ಲರೆ ಕೊಡ್ತೀವಿ ಒಂದು ಎಕರೆ ನಾಟಿ ಮಾಡಿದ್ರೆ. ನಾವು ಹೇಳ್ದಂಗೆ ಫಸ್ಟು ಗಾಂಧಿ ಜಯಂತಿ ದಿನ ಗ್ರಾಮ ಸಭೆ ನಡೀತೆ. ನಮ್ಮದು ಇಲಾಖೆಗಳು ಬೋರ್ಡ್ ಬಂದವು, ಈಗ ನೆಕ್ಸ್ಟ್ ಪಂಚಾಯತ್ ತಂದು ಕೊಡ್ತೀನಿ, ಅಡ್ವರ್ಟೈಸ್ಮೆಂಟ್ಗೆ ಹಾಕ್ತಾರೆ ಬೋರ್ಡು. ಅದನ್ನು ನೀವು ಗಾಂಧಿ ಜಯಂತಿ ದಿನ ಗ್ರಾಮ ಸಭೆಯಲ್ಲಿ ಯಾರು ನೆಟ್ಟಿ ನಾ ಮಾಡ್ತೀವಿ ಅಂತ ಹೆಸರನ್ನ ನೋಂದಾಯಿಸ್ಕೋಬೋದು. ಅದೇ ರೀತಿ ನರ್ಸರಿ, ಉಪ್ಪುನೇರಳೆ ನರ್ಸರಿ ಗಿಡ ಇಲ್ಲೇ ಬೇಲೂರಲ್ಲಿ ಗೋಪಾಲ್ ಅಂತಿದ್ದಾರೆ, ಅವ್ರು ಆಲಯ ಒಂದು 3-4 ಸಾರಿ ಬೆಳೆಸಿ ತೋರಿಸಿದ್ದಾರೆ. ಆ ಥರ ನರ್ಸರಿ ಬೆಳೆಸಿದ್ರೆ 1,00,000 38,000 ಸಿಗುತ್ತೆ ಅದು. ಅದಕ್ಕೂ 355 ಮಾನವ ಡೇ ಸಿಗುತ್ತೆ. ಅದಕ್ಕೂ ಎಲ್ಲ ಇದೇ ರೀತಿ ಕ್ರಿಯಾಯೋಜನೆ ಹೆಸರು ಸೇರಿಸ್ಬೇಕು. ಅದಲ್ಲದೆ 8 ಅಡಿ 8 ಅಡಿ, 6 ಅಡಿ 6 ಅಡಿ, 10 ಅಡಿ 10 ಅಡಿ ಮರಗಡ್ಡಿಗೆ ಇಟ್ಟರು ಅವರು 75,000 ಸಿಗುತ್ತೆ. ಅದುವೇ ನರೇಗಾ ಯೋಜನೆ, ಅದು ಕ್ರಿಯಾಯೋಜನೆ ಸೇರಬೇಕು. ನೀವು ಸೇರಿಸ್ಬೇಕಾದ್ರೆ ಮರಗಡ್ಡಿ ಇಲ್ಲ ಉಪ್ಪಿನಲ್ಲಿ ಜೋಡಿ ಸಾಲು ಈ ಥರ ಹೆಸರನ್ನ ಸೇರಿಸಿದ್ರೆ ನಾವು ಕ್ರಿಯಾಯೋಜನೆ ಕಾಪಿ ತಗೊಂಡು ನೀವು ದಾಖಲಾತಿ ತಗೊಂಡು ಮುಂದಿನ ವರ್ಷ 25-26ನೇ ಸಾಲಿಗೆ ಏಪ್ರಿಲ್ ಅದಕ್ಕೆ ಫೈಲ್ನ ರೆಡಿ ಮಾಡಿ ನಿಮ್ಮ ಕಾಮಗಾರಿಗೆ ಶುರು ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ. ನಮ್ಮ ಇಲಾಖೆಯಿಂದಲೇ ಎಲ್ಲ ಬರ್ಸೋದು. ಅದು ಏನಿದ್ರು ಎಲ್ಲ ಬರೀ ಕ್ರಿಯಾಯೋಜನೆ ಮಾತ್ರ ಈ ಪಂಚಾಯತಿ ಸೇರಿಸೋದು. ಈ ಥರ ಇದ್ದಾಗ ನರೇಗಾ ಯೋಜನೆಯಲ್ಲಿ ಸೌಲಭ್ಯನ ಪಡಿಬೋದು ತಾವು. ಇದಲ್ಲದೆ ಉಪ್ಪುನೆಲೆ ನಾಟಿಗೆ ZP ಕೊಡ್ತೀವಿ 1 ಎಕರೆ 45,000, ಅದೇ ಈ ಜೋಡಿ ಸಾಲಿಗೆ. ಅದು ಇಲ್ಲ ಜೋಡಿ ಸಾಲು ಮಾಡಲಿಲ್ಲ ಅಂದ್ರೆ 4 ಅಡಿ 4 ಅಡಿ, 6 ಅಡಿ 6 ಅಡಿ, 5 ಅಡಿ 5 ಅಡಿ, 3 ಅಡಿ 3 ಅಡಿ ಈ ಥರ ನೆಟ್ಟವ್ರಿಗೆ ಗಿಡಕ್ಕೆ 8 ರೂಪಾಯಿ 26 ಪೈಸೆ ಕೊಡ್ತೀವಿ. ಆ ಗಿಡದ ಲೆಕ್ಕ ಎಷ್ಟು ಗಿಡ ಇರುತ್ತೆ ಗಿಡದ ಅಷ್ಟಕ್ಕೆ ಲೆಕ್ಕ ಹಾಕಿ ಅಷ್ಟು ಅಮೌಂಟ್ ನಾವು ನಿಮಗೆ ಅದು ಒಬ್ಬರಿಗೆ ಬರುತ್ತೆ. ನರೇಗಾದಲ್ಲಿ ಇದು ಜಾಬ್ ಕಾರ್ಡ್ ಹೋಗುತ್ತೆ. ಇದು ಯಾರು ಫಲಾನುಭವಿ ಇರ್ತಾರೆ ಅವ್ರಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ನಾವು ಜಮಾ ಮಾಡ್ತೀವಿ. ಒಂದೇ ಸಾರಿ ಅಮೌಂಟ್ ಹೋಗುತ್ತೆ. ಯಾರು ಸೌಲಭ್ಯ ಇದ್ರೆ ಪಡ್ಕೊಳ್ಳಿ. ಈ ಉಪ್ಪಿನಲ್ಲಿ ತೋಟದಲ್ಲಿ ಯಾರಿಗೆ ಅಲ್ಲಿ ಹುಳ ಬೆಳೀತಾವ್ರೆ ಅವ್ರಿಗೆ ನಾವು ಈಗ ಹೋದ ವರ್ಷ ಸಲಕರಣೆ ನಮ್ಮ ಇಲಾಖೆಯಲ್ಲಿ ಕೊಡಲಿಲ್ಲ, ಈ ವರ್ಷನೂ ಇನ್ನೂ ಬಂದಿಲ್ಲ. ಬಂದರೆ ಸ್ಪ್ರೇ, ಬ್ಯಾಟ್ರಿ ಸ್ಪ್ರೇಯರು, ವೀಡರು, ಚಂದ್ರಿಕೆನೋ ಇನ್ನೊಂದು ಏನು ಪವರ್ ಸ್ಪ್ರೇಯರು ಯಾವುದೇ ಬಂದರೂ ನಮ್ಮ ಇಲಾಖೆಯಲ್ಲಿ 75% ಸಾಮಾನ್ಯ ಜನಕ್ಕೆ, ಬೇರೆ ಜನ SC STಗೆ 90%. ಯಾರು ಇದ್ರೂ ಸೌಲಭ್ಯ ಪಡ್ಕೊಳ್ಳೋಕ್ಕೆ ತಮ್ಮನ್ನು ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಮೇಡಮ್, ನೀವು ಓದಿದ್ರಲ್ಲ ಇದು 15 ಫೈನಾನ್ಸ್. ಈಗ ಹಿಂದೆ ನೀವು ಇದು ಮಾಡಿದ್ರಿ, ಹೇಳಿ ಹೇಳಿ ಮುಗೀತಲ್ಲ.
ಸರ್, ಹೇಳಿದ್ನಲ್ಲ, ಮೂರು ಕಟ್ಟದಲ್ಲಿ ಎರಡನೇ ಹಂತದ್ದು ಮೊದಲನೇ ಹಂತದ್ದು ಫೋಟೋಸ್
ಮೂರು ಕಡ್ತ ಅಂದ್ರೆ ಕಾಮಗಾರಿ ಯಾಕೆ ಹೆಸರು ಹೇಳಿಲ್ಲ ನೀವು?
ಕಾಮಗಾರಿ ಹೇಳ್ತೀವಿ ಸರ್.
ಇವಾಗ ನಾ ಕೇಳಿದ ಮೇಲೆ ಹೇಳೋದಾದ್ರೆ ಅಲ್ಲಿ ಬಂದ ಕಾಂಟ್ರಾಕ್ಟರ್ ಏನ್ ಮಾಡ್ತಾನೆ, ನಾಳೆ ನಾ ಸಭೆಗೆ ಬಂದವ್ರೆ ಕಾಂಟ್ರಾಕ್ಟ್ರು, ನನಗೇನು ಹೇಳಲೇ ಇಲ್ಲ ಅಂದ್ಬಿಟ್ಟು ನಾಳೆ ನಮ್ಮ ಪಂಚಾಯತಿಲಿ ಬಂದು ಗಲಾಟೆ ಮಾಡ್ಲಾ? ಇಲ್ಲಿದೆ ತಗೊಳ್ಳಿ. ಇದೇನಾಗಿದೆ ಅಂದ್ರೆ ನಮ್ಮ ಹಿಂದಿನ PDO ಹತ್ರ ಫೈಲ್ ಕೊಟ್ಟಿದ್ರು, ಫೈಲ್ ಮಿಸ್ ಆಗಿತ್ತು. ಇಲ್ಲೇ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಕೇಳಿ. ಅವು ಮೂರುದು
ಸರ್, ಈಗ ಈ ಫೈಲ್ ತರಿಸಿ ಸರ್. ಉದಾಹರಣೆಗೆ ಬೇಲೂರು ಪರಿಶಿಷ್ಟ ಜಾತಿ ಕರಿದೇವನ್ ರಾಜಣ್ಣನ ಮನೆಯಿಂದ ಕುಟೀರ ಶಿವರಾಮು ಮನೆಯವರೆಗೆ ಸಿಸಿ ಚರಂಡಿ ಸ್ಲ್ಯಾಬ್ ಕಾಮಗಾರಿ. ಈಗ ನನ್ನ ಪ್ರಶ್ನೆ ಏನು, ಕಾಮಗಾರಿ ನಡೀತಕ್ಕಂಥದ್ದೇ ಮೊದಲನೇ ಛಾಯಾಚಿತ್ರ ಇರಬೇಕು. ಎರಡನೇದು ಏನು ಹಿಟ್ಲಿಂಗ್ ಕಟ್ತಿದ್ದೀರಾ, ಕಬ್ಬಣ ಕಟ್ತಿದ್ದೀರಾ, ಅದ್ರದ್ದು ಕೆಲಸ ಮಾಡ್ತಿರ್ತಕ್ಕಂಥದ್ದು GPS photos ಇರಬೇಕು. ಮೂರನೇದು ಕಂಪ್ಲೀಟ್ ಆದಮೇಲೆ ಮೂರನೇ ಹಂತದ್ದು ಫೋಟೋಸ್ ಇರಬೇಕು ಅನ್ನೋದಷ್ಟೇ ನಾನು ಹೇಳಿದ್ನಲ್ಲ, 4 ಕಾಮಗಾರಿ ಪತ್ರದಲ್ಲಿ ಇರಬೇಕು ಅಂತ ಹೇಳ್ತೀನಲ್ಲ.
ನಾವು ಅದನ್ನ ನೀವು ಕರೆಕ್ಟಾಗಿ ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು.
ಹಾಂ
ಇದನ್ನ ಕಡತಕ್ಕೆ ಸೇರಿಸ್ತಾ ಇದೀವಿ, ಇದು ಛಾಯೆ, ಇದು ಫೋಟೋ ಇಲ್ಲ ಅಂತ ಒಂದು ವಿಚಾರ. ಇದು ಏನಾಗಿದೆ ನೀವು ಕೇಳಿದ್ರೆ ನಾವು ಕರೆಕ್ಟಾಗಿ ಕ್ಲಾರಿಫಿಕೇಶನ್ ಕೊಡುವ.
ಆಯ್ತು, ಮೂರು ಹಂತದ್ದು ಅಂತಾನೆ ಇರೋದೇ ವಾಸ್ತವ ಹೇಳಿ
ಇಲ್ಲಿ ಕೇಳಿ ಮೇಡಮ್, ಇಲ್ಲಿ ಪ್ರಾಬ್ಲಮ್ ಆಗಿರೋದೇನು ಅಂದ್ರೆ ಈಗ ಕೈ ಬಿಡ್ಬೇಕು. ಅದಕ್ಕೆ ನಾವು ಈ ಕೆಲಸ ಆಗಿದೆ ಅಲ್ವಾ?
ಸರ್. ಫೋಟೋ ಹಾಕಿದ್ದಾರೆ, ಹಾಕಿ ತೋರಿಸಿ ಸರ್.
ಅಲ್ಲಲ್ಲ, ಒಂದ್ ನಿಮಿಷ, ಕೆಲಸ ಆಗಿದೆ ಅಲ್ವಾ?
ಕೆಲಸ ಆಗಿದೆ.
ಕೆಲಸ ಆಗಿದೆ ಸರ್. ಏನಾಗಿದೆ ಅಲ್ಲಿ ಅಂದ್ರೆ, ಹಿಂದೆ ಇದ್ದ ಒಬ್ಬ PDOಗೆ ಫೈಲ್ ಕೊಡ್ತಾರೆ, ಅವರು ಸಸ್ಪೆಂಡ್ ಆಯ್ತಾರೆ, ಫೈಲ್ನ ಎಲ್ಲಿ ಬಿಡ್ತಾರೆ ಅಂತ ಗೊತ್ತಿಲ್ಲ. ಆಮೇಲೆ ಏನು ಫೋಟೋ ಹುಡುಕಿ ಎಷ್ಟಾಯ್ತದೋ ಆ ಫೋಟೋ ತಂದೆ ಬಿಲ್ ಮಾಡಿಸೋದು. ಕಾಂಟ್ರಾಕ್ಟರ್ ಫಸ್ಟೇ ಫೋಟೋ MB ಎಲ್ಲ ಬರ್ಸಿರ್ತಾರೆ. ಬೈ ಮಿಸ್ಟೇಕ್ ಆ PDO ಏನು ಮಾಡ್ತಾರೆ ಅಂದ್ರೆ, ಏನೋ ಒಂದು ಏನೋ ಆಗಿದೆ.
ಮೂರ್ದು 15 ಫೈನಾನ್ಸ್ದು ಇಲ್ಲ ಸರ್.
ಸರ್, ಇಂಜಿನಿಯರ್ ಬಂದಿದ್ದಾರೆ.
ಇರಿ ಇರಿ, ನಾನು ಅದಕ್ಕೆ ನಾನೇ ಕೊಟ್ಬಿಡ್ತಾ ಇದ್ದೀನಿ, ಆಮೇಲೆ ನೀನು ಬಂದು ಜಗಳ ಮಾಡ್ತೀಯ ಪಂಚಾಯತಿಲಿ, ನಾನೇ ಕೊಟ್ಬಿಡ್ತಾ ಇದ್ದೀನಿ ಇರೋ.
ಎಗೇನ್ ಇಂಜಿನಿಯರ್ ಬಂದು ಫೋಟೋ
ನೋಡಿ ಮೇಡಮ್, ಅವರೇ ಕಾಂಟ್ರಾಕ್ಟ್ರು.
ಆಯ್ತು ಸರ್, ಹಾಕ್ಸ್ರಿ. ಇವಾಗ ನೀವು ಫೈಲ್ ಕೊಟ್ಟಿರ್ಲಿಲ್ಲ ಇವರು ತೋಟಗಾರಿಕೆಯವರು, ಸೈನ್ ಬಿಟ್ಟಾಗಿತ್ತು.
ಈಗ ಕೇಳಿ, ಫೋಟೋ ಅಲ್ಲಿ ಅವ್ರ ಹತ್ರ ಕಳೆದೋಗಿದೆ, ಫೋಟೋ ಕಳೆದೋಗಿದೆ, ಕೆಲಸ ಆಗಿದೆ, ಲಾಸ್ಟ್ ಸ್ಟೇಜು ಫೋಟೋ ಕೊಟ್ಟಿದ್ದಾರೆ ತಾನೆ ಅವರು.
ಇವಾಗ ತಗೊಂಡ್ ಬಂದು ಹಾಂ ಅದೇ ಮೊದಲನೇ ಹಂತದ್ದು ಎರಡನೇ ಹಂತದ್ದು ಇದೆ, ಆದ್ರೆ ಎರಡನೇ ಹಂತದ್ದು ಇಲ್ಲ, ಮೂರು ಕಟ್ಟದಲ್ಲಿ ಇಲ್ಲ.
ಆ ಮಧ್ಯದ ಒಂದು ಫೋಟೋ ಏನೋ ಮಿಸ್ಟೇಕ್ ಆಗಿದೆ, ಹಾಗಾಗಿ ಅದನ್ನ ಬಿಡಿ, ಇಲ್ಲೇ ಅಡಕ್ ಏನ್ ತಕೋಬೇಡಿ, ಇಲ್ಲೇ ನಾವು ಬೇಕಾದ್ರೆ ಯಾರು ಮಾಡಿಲ್ಲ ಅಂದ್ರೆ ಇಲ್ಲೇ ಅಬ್ಜೆಕ್ಷನ್ ಇಟ್ರೆ ಬರೀರಿ.
ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಮಾಡಿಲ್ಲ ಅಂತ ಹೇಳ್ತಿಲ್ಲ, ಕೆಲಸ ಮಾಡಿದ್ದೀರಾ.
ಹಾ
ಅದ್ರದ್ದು ನಾನು ಹೇಳ್ತಿರೋದು ಮಾರ್ಗಸೂಚಿ ಪ್ರಕಾರ GPS ಎರಡನೇ ಹಂತದ ಫೋಟೋ ಬೇಕು ಅಂತ ಅಷ್ಟೇ ನಾನು ಕೇಳ್ತಿರೋದು.
ಮೇಡಮ್, ಸಪೋಸ್ ಇವಾಗ ಕಾಂಟ್ರಾಕ್ಟರ್ ಹಾಕೊಂಡಿರ್ತಾನೆ, ಮೊಬೈಲ್ ಕಳುವಾಗುತ್ತೆ, ಮತ್ತೊಂದಾಗತ್ತೆ, ಇಂಜಿನಿಯರ್ ಮತ್ತೆ ನೀವು ಬರೆಯೋ ಮೊದ್ಲಿಗೆ ಮೇಡಮ್ ಅಲ್ಲಿ ಮನೆಯವ್ರು ಕೇಳೋದಿಲ್ವ ಮೇಡಮ್?
ಫೈನಲ್ ಆದ್ರೂ ಇರ್ಬೇಕಲ್ಲ.
ಅಲ್ಲ ಅಲ್ಲ, ಫೈನಲ್ ಒಂದ್
ಹೋಗ್ಲಿ,
ಮನೆಯವ್ರನ್ನ ನಾವು ಕೇಳಕ್
ನಿಮಿಷ, ಫೈನಲ್ದು ಐತಲ್ಲ ಮೇಡಮ್, ಫೈನಲ್ದು ಫೋಟೋ ಇದೆಯಲ್ಲ ಮೇಡಮ್.
ಇವ್ರು ಬೇಡ, ಕಾಂಟ್ರಾಕ್ಟರ್ ಬೇಡ, PDO ಬೇಡ, ಇದು ಸದಸ್ಯರು ಬೇಡ, ಮನೆ ಹತ್ರ ಕೇಳ್ಬೋದಲ್ಲ? ಅವ್ರು ಯಾರು ಹೇಳ್ತಾರ?
ಮನೆ ಹತ್ರ ಕೆಲ್ಸ ಆಗಿದೆ ಇಲ್ವಾ ಅಂತಾನೆ ಕೇಳ್ಕೊಂಡೇ ಬರ್ತೀವಿ ಸರ್.
ಅವ್ರು ಕೇಳಿದ್ರ?
ಕೆಲ್ಸ ಆಗಿದೆ ಅಂತ ಹೇಳ್ತಿದ್ದಾರೆ.
ಅವ್ರ ಇಲ್ಲ ಅಂದ್ರ? ಅವ್ರಿಲ್ಲ.
ನನ್ ಪ್ರಶ್ನೆ ಇಷ್ಟೇ, ಈಗ ಏನೇ ಕಾಮಗಾರಿ ಅನುಷ್ಠಾನ ಆಗ್ಬೇಕಾದ್ರೆ ಮೂರು ಹಂತದ್ದು ಜಿಯೋ ಟ್ಯಾಗ್ದು ಫೋಟೋಸ್ ಇರ್ಬೇಕಂತ. ಮೊದಲನೇ ಹಂತದ್ದಿದೆ, ಮೂರನೇ ಹಂತದ್ದು ಇದೆ, ಎರಡನೇ ಹಂತದ್ದು ಇಲ್ಲ ಅಂತ ಅಷ್ಟೇ ನಾನು ಹೇಳಿದ್ದು. ನಾನು ಫಸ್ಟ್ ಏನ್ ಹೇಳ್ದೆ, ಒಂದ್ ಕಡತದಲ್ಲಿ ಮೂರು ಹಂತದ್ದಿಲ್ಲ ಕಾಲುವೆ ಉಳೆತ್ತದ್ರಲ್ಲಿ, ಇನ್ ಎರಡು ಮೂರು ಕಡತದಲ್ಲಿ ಎರಡನೇ ಹಂತದ್ದಿಲ್ಲ ಅಂತವಾರು ಛಾಯಾಚಿತ್ರ ಇರ್ಬೇಕು ಅಂತ ಹೇಳ್ದೆ ಅಷ್ಟೇ.
ಸರ್ ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಮೂರು
ಛಾಯಾಚಿತ್ರ ಮಿಸ್ ಆಗೈತೆ.
ಅದನ್ನ ಹಾಕ್ಸ್ಕೊಳ್ಳಿ,
ಇಂಜಿನಿಯರ್ ವೆರಿಫಿಕೇಶನ್ ಬಂದಿದ್ರು,
ಏನಾಗೈತೆ, ಫಸ್ಟ್ ಸ್ಟೇಜ್ ಇದೆ, ಎರಡನೇ ಸ್ಟೇಜ್
ಅದ್ ಹಾಕ್ಸಿ.
ಇಂಜಿನಿಯರ್ ಬಂದು
ನಾನು ಹೇಳೋದು
ಕಾಮಗಾರಿ ಕಂಪ್ಲೀಟ್ ಆಗಿದೆ ಸರ್.
ವೆರಿಫಿಕೇಶನ್ ಮಾಡಿ ಫೋಟೋ ಹಾಕಿದ್ದಾರೆ.
ಮೇಡಮ್. ಆಯ್ತು, ನಾನು ಕೇಳೋದು ಅದೇನು ಸಣ್ಣ ವಿಷಯ ಕೇಳಿ ಮೇಡಮ್.
ಆಯ್ತು ಸರ್,
ಈಗ ತಾಲಿ ಕಟ್ಟೋದ್ ಫೋಟೋ ಇರ್ತದೆ, ಇನ್ನು ಸಂಸಾರ ಮಾಡೋದ್ ಫೋಟೋ ಇರಲ್ವಾ? ಫೋಟೋ ಬೇಕಾದಕ್ಕೆ ನೀವು ಹಂಗೆ ಕೇಳ್ತೀರಿ. ಫಸ್ಟ್ ಸ್ಟೇಜ್ ಫೋಟೋ ಅದೇ, ಸೆಕೆಂಡ್ ಸ್ಟೇಜ್ ಫೋಟೋ ಕೇಳ್ತಾ ಇದ್ರಿ. ಏನೋ ಬೈ ಮಿಸ್ಟೇಕ್ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. PDO ಇಲ್ಲ, ಅವನು ಸ್ವಲ್ಪ ಏನೋ ಮಿಸ್ಆಪರೇಷನ್ ಆಗಿತ್ತೋ ಇಲ್ಲ ಏನೋ ಅವ್ನು ಕಳುವು ಮಾಡೋದ್ನ ಏನೋ ಗೊತ್ತಿಲ್ಲ, ಅದನ್ನ ತೆಗೀರಿ ಅಂದ್ರೆ ನೀವು ವಾದ ಮಾಡ್ತಾ ಇದ್ದೀರಾ ನನಗೆ. ತೆಗೀರಿ, ಅದೇನಿಲ್ಲ, ಇಲ್ಲಿ ಬೇಕಾದ್ರೆ ಇಲ್ಲೇ ಐತೆ, ಯಾರಾದ್ರೂ ಅಬ್ಜೆಕ್ಷನ್ ಇದ್ರೆ ಅಬ್ಜೆಕ್ಷನ್ ಬರ್ಕೊಳ್ಳಿ.
ಅಷ್ಟೇ ಸರ್, ನಂದಿನ್ನೇನಿಲ್ಲ.
ಎರಡೇ ಅಂತದ್ದು ನೋಡಿ
ಅವ್ರದ್ದೆಲ್ಲ ಸರ್ ಫೈಲಲ್ಲಿ ಇರ್ಬೇಕಂತ. ಅಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಅವ್ರನ್ನ ನಾನೇ ಕೇಳ್ತಾ ಇದ್ದೆ. ಬಟ್ ಇದ್ರದ್ದು ಎರಡನೇ ಹಂತದ ಫೋಟೋಸ್, ಜಿಯೋ ಟ್ಯಾಗ್ದು ಫೋಟೋಸ್ ಇರುತ್ತಲ್ಲ ಅವ್ರು ತೆಗ್ದಿರೋದು.
ಈಗ ಮೇಡಮ್ ಆಯ್ತು, ಒಂದ್ ಸೆಕೆಂಡ್. ಈಗ ಇಲ್ಲಿ ನೋಡಿ, ಈಗ ಸಪೋಸ್ ಒಂದ್ ವೇಳೆ ಈಗ GPS ಹೋಗಕ್ಕಾಗಲ್ಲ.
ಏನಾರ ಕೇಳ್ತಾರೆ ಅಂತ ಏನಾರು ಬರ್ದವರ? ಕೇಳ್ತಾರೆ ಬಾತ್ ಅರ್ಧಂಬರ್ಧ ಬೇಯ್ತದಲ್ಲ, ಮುಳ್ಳಕ್ಕಿ ಆಗೈತೆ ಅಂದ್ರೆ ಅವ್ರು
ಒಂದು ವೇಳೆ ಈಗ ಹೋಗ್ಲಿ
ಸರ್ ನನ್ನ
ಬರ್ದಿರೋದು.
ಏನ್ ಮಾಡ್ಬೋದು?
ಜಿಯೋ ಟ್ಯಾಗ್ದು ಮೊಬೈಲ್ ಹಾಕ್ಸ್ಬೇಕಷ್ಟೇ ಅಂತ ನಾನು ಕೇಳಿದ್ದು, ಬೇರೆ ಇನ್ನೇನು
ಈಗ ನೀವು ರೂಲ್ಸ್ ಕೇಳ್ತೀವಿ, ಓಕೆ ಫೈನ್, ನೀವು ಅದ್ರ ಪ್ರಕಾರ ಕರೆಕ್ಟ್ ಇದೆ.
ಸರ್, ಕೆಲಸ ಆಗಿದೆ, ಸುಮ್ಮನೆ ಏನೋ ಇಷ್ಟ ಬಂದಂಗೆ ಒಂದೊಂದು ಬರೀತಾರೆ ಬೇಕಾದ್ರೆ.
ಒಂದ್ ವೇಳೆ ಇಲ್ಲ ಅಂದ್ರೆ ಸಪೋಸ್ ನಿಮ್ಗೆ ಇಷ್ಟ ಸರಿ, ನೀವು ಒಂದ್ ವೇಳೆ
ಸರ್. ಇದು ಯಾಕಂದ್ರೆ ನನಗೆ ಏಜೆಂಟ್ಗಳೆಲ್ಲ ಬಂದಾಗ ನಮ್ಮನ್ನ ಪ್ರಶ್ನೆ ಮಾಡೋದು.
5 ನಿಮಿಷ ಕೂತ್ಕೊಳ್ಳಿ ಅಣ್ಣ, ಇಲ್ಲಿ ಬನ್ನಿ, 5 ನಿಮಿಷ ಬನ್ನಿ ಈ ಕಡೆಗೆ. ನೀವು ಹಲೋ, ನೀವು ಬನ್ನಿ ಇಲ್ಲಿಗೆ, ಒಂದ್ 5 ನಿಮಿಷ ಬನ್ನಿ ಕೂತ್ಕೊಳ್ಳಿ, 5 ನಿಮಿಷ ಕೂತ್ಕೊಳ್ಳೋಣ. ಈಗ ಮೇಡಮ್, ನೀವು ನಾವು ಜನಪ್ರತಿನಿಧಿ ಇರ್ಬೋದು, ಇಲಾಖೆ ಅಧಿಕಾರಿಗಳಿರ್ಬೋದು, ಎಲ್ಲ ಮಾಡೋದು ಏನಕ್ಕೋಸ್ಕರ? ಸಾರ್ವಜನಿಕ ಕೆಲಸಕ್ಕೋಸ್ಕರ. ಅದು ಹುದ್ದೆ ಬೇರೆ ಇರ್ಬೋದು, ಜನಪ್ರತಿನಿಧಿಗಳು ಬೇರೆ ಇರ್ಬೋದು. ಒಂದು. ಎರಡನೇದು, ಕಾಮಗಾರಿ ಆಗಿಲ್ಲ, ಓಕೆ. ಹಣ ದುರುಪಯೋಗ ಆಗಿದೆ, ಓಕೆ, ಅದು ಮಾಡಲೇಬೇಕು. ಸರ್ಕಾರಕ್ಕೆ ನಷ್ಟ ಆಗಿದೆ, ಓಕೆ. ಫೋಟೋ ಇಲ್ಲ, NMR sign ಇಲ್ಲ, ಏನೇನೋ ಇರುತ್ತೆ. ಏನೋ ಕೆಲಸ ಕಾರ್ಯ ಮಾಡುವಾಗ ಸಣ್ಣ ಪುಟ್ಟ ಸೈನ್ಗಳು, ಹಣ ದುರುಪಯೋಗ ಆಗಿದೆ, ಕೆಲಸ ಆಗಿಲ್ಲ, ಅದು ನೀವು ಬರೀರಿ. ಅದನ್ನ ಬಿಟ್ಟು ಹಿಂದೆ ಆಗಿರೋದ್ನ ಎಲ್ಲ ಸರಿಯಾಗಿರೋದ್ನ ಇಲ್ಲಿ ತೀರ್ಮಾನ ಮಾಡೋದು ಯಾರು ಹೇಳಿ? ಗ್ರಾಮ ಸಭೆಯಲ್ಲಿ ಮಂಡಿಸ್ಬೇಕು ಅಂತ ಇರೋದು. ಸರ್ಕಾರ ಏನ್ ಹೇಳುತ್ತೆ, ಏನಾಗಿದೆ ಅದು ಗ್ರಾಮ ಸಭೆಯಲ್ಲಿ ಅವರು ಅಬ್ಜೆಕ್ಷನ್ ಮಾಡ್ಬೇಕು, ನೀವಲ್ಲ ನಾನಲ್ಲ. ಅಬ್ಜೆಕ್ಷನ್ ಮಾಡ್ಬೇಕಾಗಿರೋದು ಸಾರ್ವಜನಿಕರಿಂದ ಗ್ರಾಮ ಸಭೆಯಲ್ಲಿ. ಅದು ಹೌದು ಸ್ವಾಮಿ, ಅದು ನಷ್ಟ ಆಗಿದೆ, ಅಲ್ಲಿ ಕೆಲಸ ಆಗಿಲ್ಲ, ಅದು ಮಾಡಿಲ್ಲ, ಇವರು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಸಾರ್ವಜನಿಕರ ಕಡೆಯಿಂದ ದೂರ ಬಂದ್ರೆ ಮಾತ್ರ ದಾಖಲಿಸ್ಬೇಕೇ ಹೊರತು ನೀವೇ ಆಗಿ ಎದ್ ನಿಂತು ಇದನ್ನ ಹೇಳೋಗಿಲ್ಲ. ಏನಾಗಿದೆ ನೀವು ಮಂಡಿಸೋದು ನಿಮ್ಮ ಕರ್ತವ್ಯ. ಆದ್ರೆ ಅದನ್ನ ಏನ್ ಸರಿ ತಪ್ಪು ಅಂತ ಹೇಳಕ್ಕೆ ಗ್ರಾಮ ಸಭೆ ನಡೆಸೋದು ಸಾರ್ವಜನಿಕರನ್ನ ಕರೆಯುವ ಉದ್ದೇಶ ಇದೆ. ಇಲ್ಲಿ ಸಾರ್ವಜನಿಕರು ಯಾವುದನ್ನು ಯಾವುದೇ ಕೆಲಸ ಆಗಿಲ್ಲ ಅಂತೇಳಿ ನೀವೆಷ್ಟು ಓದಿದ್ರಲ್ಲ, ಇಲ್ಲ ಏನೇನೋ ಇದಾಗಿದೆ ಅಂತೇಳಿ ಸಾರ್ವಜನಿಕರ ಕಡೆಯಿಂದ ಯಾವುದೇ ದೂರುಗಳಾಗ್ಲಿ ಆಕ್ಷೇಪಣೆಗಳಾಗ್ಲಿ ಇಲ್ಲ. ಇದೇ ಮೇಡಮ್, ಹೇಳಿ ಮೇಡಮ್, ಗ್ರಾಮ ಸಭೆಯಿಂದ ಅದೇ ತಾನೆ? ಗ್ರಾಮ ಸಭೆ ಉದ್ದೇಶ ಏನು? ನಾವು ನೀವು ಆಫೀಸ್ ಒಳಗೆ ಕುತ್ಕೊಂಡು ಮಾಡ್ಕೋಬಹುದು. ಗ್ರಾಮ ಸಭೆಯಲ್ಲಿ ಮಂಡಿಸಿರೋದು ಏನಕ್ಕೆ? ಸಾರ್ವಜನಿಕರು ಗೊತ್ತಾಗ್ಲಿ ಈ ಕೆಲಸ ಆಗಿದ್ಯಾ ಆಗಿಲ್ವಾ, ಇಲ್ಲ ಏನೋ ಬೇರೆ ಸರ್ಕಾರದ ಹಣ ದುರುಪಯೋಗ ಆಗಿದೆಯಾ, ಓಕೆ ನೀವು ಬರೀರಿ. ಸಾರ್ವಜನಿಕರು ಅದನ್ನ ಇದು ಮಾಡ್ತಾ ಇಲ್ಲ. ಇಲ್ಲಿ ನೀವೇ ಇದು ತಾಲೂಕು ಕೋಆರ್ಡಿನೇಟರ್ ಸೋಷಿಯಲ್ ಇದಾಗಿರ್ತೀರಾ, ನೀವೇ ಸಾರ್ವಜನಿಕರ ಕಡೆಯಿಂದ ನೀವೇ ಅದನ್ನ ದೂರುಗಳು ಇದನ್ನು ನೀವೇ ಹೇಳ್ತಾ ಇದ್ದೀರಾ. ಇದು ನನಗೆ ಗೊತ್ತಿಲ್ಲಪ್ಪ ಅದೇಗೆ ಅಂತ. ಇದು ನೀವು ಮಂಡಿಸ್ಬೇಕು. ಅಲ್ಲಿ ಸಾರ್ವಜನಿಕರು ಹೌದು ಸ್ವಾಮಿ ಇದಾಗಿಲ್ಲ, ನೀವು ಓದಿದ್ರಲ್ಲ ಕೆಲಸನೇ ಆಗಿಲ್ಲ ಸ್ವಾಮಿ, ಅದು ಬನ್ನಿ ಬೇಕಾದ್ರೆ ಅಂತ ಅಂದ್ರೆ ನೀವು ಅದು ಬರೀರಿ. ಇಲ್ಲ ನಿಮ್ಮ ಈ ಸಿಬ್ಬಂದಿನೇ ಹೋಗೋರೆ ಕೆಲಸ ಆಗಿಲ್ಲ ಅದ್ಯಾವುದು ಅಂತ ಇನ್ನೊಂದ್ಸರಿ ಕ್ಲಾರಿಫಿಕೇಶನ್ ತಗೊಳ್ಳಿ. ಈಗ ನಮ್ಮ ಸದಸ್ಯರು ಹೇಳ್ತಾ ಇದ್ದಾರೆ ಇದೇ ಕೆಲಸದಲ್ಲಿ ನೀವು ಹೇಳೋಂಗೆ ಓಕೆ, ಕಾನೂನು ಪ್ರಕಾರ ಕ್ರಿಯೋಜನೆ ಆಗಿರ್ಬೇಕು, ಚೇಂಜ್ ಆಫ್ ವರ್ಕ್ ಆಗಿರ್ಬೇಕು, ಆ ಯಾವ ಜಾಗದ ಎಸ್ಟಿಮೇಟ್ ಆಗಿರ್ಬೇಕು. ಆದ್ರೆ MB ಬರ್ದಿದ್ದಾರೆ, ಇಲ್ಲೇ MB ಎಲ್ಲಿ ಕೊಡ್ರಿ ಅದು MB ಇಲ್ಲೇ ಇಂಜಿನಿಯರ್ MB ಬರ್ದಿದ್ದಾರೆ ಅದನ್ನ ಅದೇ ಜಾಗಕ್ಕೆ ನೋಡಿ ಸರ್, ಇಂಜಿನಿಯರ್ ಬರ್ದಿದ್ದಾರೆ, ಒಬ್ಬ ಇಂಜಿನಿಯರು ಅವರು ಬರ್ದಿದ್ದಾರೆ ಅಂದ್ರೆ ನಮಗಿಂತ ಮೇಲ್ಪಟ್ಟ ಅಧಿಕಾರಿಗಳೇ, ಆಯ್ತಾ? ಏನೋ ಜಾಗದ್ದು ಚೇಂಜ್ ಆಫ್ ವರ್ಕ್ ಅಲ್ಲಿ ಆಗ ಸರಿಯಾದ ಮಾಹಿತಿ ಇಲ್ಲದೇನೋ ನಮ್ಮಂತ PDOಗಳಿಗೆ ಚೇಂಜ್ ಆಫ್ ವರ್ಕ್ ಮಾಡಿಲ್ವೋ, ಇಲ್ಲ ಎಸ್ಟಿಮೇಟ್ ಮಾಡಿಸ್ಕೋಬೇಕಣ್ಣ, ನೀವು ಎಸ್ಟಿಮೇಟ್ ಮಾಡಿಸ್ಕೊಳ್ಳಿ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಲ್ವಾ ಅದನ್ನೇ ಬೇರೆ ಎಸ್ಟಿಮೇಟ್ ಮಾಡಿಸ್ಕೊಳ್ಳಿ ಅಂತ ಅವ್ರಿಗೆ ಮಾಹಿತಿ ಕೊಟ್ಟಿಲ್ಲ ಅನ್ಸುತ್ತೆ. ಸೊ ಅದರಿಂದ ಅವರು ಹೇಗಿದ್ರು ಇಲ್ಲಿ ಮಾಡಿದ್ದೀನಲ್ಲ ಅನ್ನೋ ಒಂದು ಇದರಿಂದ ಮಾಡಿರ್ತಾರೆ. ಅದರಿಂದ ಮೇಡಮ್ ನೀವು ದಯಮಾಡಿ ಮತ್ತೆ ಗ್ರಾಮ ಸಭೆಯನ್ನ ನಡವಳಿನ ಇಲ್ಲೇ ಬರೀರಿ, ದಯಮಾಡಿ ಇಲ್ಲೇ ಬರೀರಿ. ಇರೋಣ ಇರೋಣ ಒಂದ್ ನಿಮಿಷ, ಇರೋಣ ಇರೋಣ ಒಂದ್ ನಿಮಿಷ ಅಣ್ಣ. ಇಲ್ಲಿ ಏನಾಗುತ್ತೆ, ಪಾಪ ಜನಕ್ಕೆ ಸಮಯ ಇರಲ್ಲ, ಜನಪ್ರತಿನಿಧಿಗಳಿಗೂ ಸಮಯ ಇರಲ್ಲ. ನಮ್ದು ಬಿಡಿ ಇರ್ತೀವಿ, ಆಫೀಸ್ ಅವರ್ವರೆಗೂ ಮುಗಿಯೋವರೆಗೂ ಇದ್ದೇ ಇರ್ತೀವಿ. ನೀವೇನ್ ಮಾಡ್ತೀರಾ, ನಡವಳಿನ ತಗೊಂಡೋಗ್ತೀರಾ ಬರೀಬೇಕು ಅಂತೇಳಿ. ಇರಿ ಇರಿ ಮೇಡಮ್, ಇರಿ ಮೇಡಮ್, ಬೂದ್ನೂರಲ್ಲೇ ಗ್ರಾಮ ಸಭೆಯಲ್ಲೇ ಬರೆಯೋರ್ಗೂ ಬಿಟ್ಟಿಲ್ಲ. ಇರೋಣ ಒಂದ್ ನಿಮಿಷ ಮಾತಾಡ್ಬಿಡ್ತೀನಿ, ಒಂದ್ ನಿಮಿಷ, ಎರಡೇ ಎರಡು ಮಾತು. ಸೊ ಆದ್ರೆ ಅಷ್ಟೊಂದು ಪ್ರೊಸೀಜರು ನಾವು ಕಾನೂನು ಪ್ರಕಾರನೇ ಮಾಡಕ್ ಹೋದ್ರೆ ಮತ್ತೆ ಪುನಃ ಪುನಃ ಅದನ್ನೇ ಕಂಟಿನ್ಯೂಸ್ ಡೇ ನೆಕ್ಸ್ಟ್ ಡೇನು ಮಾಡಕ್ಕೆ ಎಲ್ಲ ಸಮಯ ಹಿಡಿಯುತ್ತೆ ಅಂತೇಳಿ ನಾವು ಮಾಡಿರ್ತೀವಿ. ನೀವು ದಯಮಾಡಿ ಸಾಹೇಬ್ರಲ್ಲಿ ಒಂದು ರಿಕ್ವೆಸ್ಟು, ಇವರು ಸರ್ ಏನೀಗ ಗ್ರಾಮ ಸಭೆ ಆಗಿದೆ, ಏನ್ ಆಕ್ಷೇಪಣೆ ಮತ್ತೆ ಏನು ವಸೂಲಾತಿ ಇದು, ಅಷ್ಟನ್ನ ದಯಮಾಡಿ ಸರ್ ಇಲ್ಲಿ ಹೇಳ್ಬೇಕು ಸರ್. ಯಾಕೆಂದ್ರೆ ಇಲ್ಲಿ ಇವ್ರು ನಡವಳಿ ಬರೆಯಕ್ಕೆ ಇವ್ರಿಗೆ ಸಾಕಾಗಲ್ಲ, ಸಾಕಾಗುತ್ತೆ ಅಂದ್ರೆ ನೆಕ್ಸ್ಟ್ ಡೇನು ಕಂಟಿನ್ಯೂ ಆಗುತ್ತೆ, ಇಲ್ಲ ಪೂರ್ತಿ ಮುಗಿಬೇಕಾಗುತ್ತೆ. ಅದರಿಂದ ಇಲ್ಲಿವರೆಗೂ ಇವ್ರು ಏನ್ ಹೇಳಿದ್ರು ಈ 15ನೇ ಹಣಕಾಸು ನರೇಗದ್ದು, ದಯಮಾಡಿ ಮೇಡಮ್ ಪಬ್ಲಿಕ್ ಮುಂದೆ ಹೇಳಿ, ಹೌದು ಈ ಫೋಟೋ ಇಲ್ಲ, ಸೈನ್ ಇಲ್ಲ, NMR ಇಲ್ಲ, ದಯಮಾಡಿ ಇವನ್ನ ನೀವು ನಮ್ಗೆ ಹೇಳಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಸರ್, ಇದನ್ನ ಸೈನ್ ಏನೋ ಬಿಟ್ಟು ಹೋಗ್ಬಿಟ್ಟಿದೆ, ನೀವು ಕೆಲಸ ಒತ್ತಡದಲ್ಲಿ ಇರ್ತೀರಾ, ಹಾಕ್ಸ್ಬಿಡಿ ಸರ್, ನಮಗೂ ಸುಮ್ಮನೆ ಯಾಕೆ ನಾಳೆಯಿಂದ ನಮ್ಮ ಮೇಲೆ ಯಾರಾದ್ರು ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ರೆ ನಾವು ಮಾಡಿ ನಮಗೂ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಇವೆಲ್ಲ ನಮ್ಗೆ ಹೇಳಿ. ಗ್ರಾಮ ಸಭೆಯಲ್ಲಿ ಯಾವ್ದು ವರ್ಕ್ ಆಗಿಲ್ಲ, ಇಲ್ಲ ಅದು ಹಣನೇ ಇದ್ ಮಾಡಿಲ್ಲ, ಗುಲಾಬಿ ಗಿಡದು ಅಂತ ಹೇಳ್ತೀರಾ ನೀವೇ. ನೋಡಿ ಸಣ್ಣ ಉದಾಹರಣೆ, ಒಬ್ಬ ರೈತ ಒಬ್ಬ ಗುಲಾಬಿ ಗಿಡ ನೆಟ್ಕೊಂಡು ನೀವು ಆಡಿಟ್ ಬರೋವರೆಗೂ ನೆಟ್ಕೊಂಡಿದ್ರೆ ಅವ್ರ ಮುಂದೆ ಜೀವನ ಹೆಂಗ್ ಮಾಡ್ತಾರೆ ಮೇಡಮ್? ಈಗ ನೆಟ್ಟೆ ಆಗ್ಲೇ ಎಷ್ಟು 2020, 21, 24ಕ್ಕೆ ನೀವು ಆಡಿಟ್ ಬಂದಿದ್ದೀರಾ, 3 ವರ್ಷವರೆಗೂ ಗುಲಾಬಿ ಗಿಡನೇ ಇಟ್ಕೊಂಡಿದ್ರೆ ಆಡಿಟ್ ತೋರ್ಸಕ್ಕೆ ಅವರು ಜೀವನ ಹೆಂಗ್ ಮಾಡ್ತಾರೆ? ಆ ಗುಲಾಬಿ ಗಿಡ ತೋರ್ಸ್ಬೇಕಣಪ್ಪ, ನಾನು ಇಲಾಖೆಯಿಂದ ದುಡ್ಡು ತಗೊಂಡಿದ್ದೀನಿ ಅಂತ ತೋರ್ಸಿರೋದಕ್ಕೆ ಬೆಳೆದಿರೋದಕ್ಕೆ ಎಲ್ಲಾ ಪ್ರೂಫ್ಗಳು ಇವೆ. ಈಗ ಹೋದಾಗ ಇಲ್ಲಿ ಇರ್ಲಿಲ್ಲ, ಕರೆಕ್ಟ್ ಅದು. ಯಾಕಂದ್ರೆ ಮಳೆ ಇಲ್ದೇನೆ ಒಣಗೋಯ್ತು, ಬರಗಾಲದಲ್ಲಿ ಒಣಗೋಯ್ತು, ನೀರಿಲ್ಲದೆ ಒಣಗೋಯ್ತು, ಇಲ್ಲ ರೈತ ಅದಕ್ಕೆ ಬೇಡ, ಈ ಬೆಳೆಯಿಂದ ನಂಗೆ ನಷ್ಟ ಆಗ್ತಾ ಇದೆ, ಬೇರೆ ಬೆಳಿಬೇಕು ಅಂತ ಬೆಳೆದಿರ್ತಾರೆ, ನೂರಾರು ಇರ್ತವೆ. ನೀವು ನಾವೆಲ್ಲ ಈ ಇವ್ರ ಮಧ್ಯದಲ್ಲೇ ಕೆಲಸ ಮಾಡುವಂಥದ್ದು. ಅದರಿಂದ ದಯಮಾಡಿ ನೀವು ಏನಿದೆ ಸರ್ ಈಗ ಬರೀತಾರೆ ಇವ್ರ ಆಮೇಲೆ, ಬಟ್ ಈಗ ಇವ್ರು ಇಲ್ಲಿ ಏನು ಆಕ್ಷೇಪಣೆ ಕಡ್ಡಾಯವಾಗಿ ಫೋಟೋ ಅದು ಇದು ಬಿಟ್ಬಿಟ್ಟು ಸರ್ಕಾರಕ್ಕೆ ಏನು ನಷ್ಟ ಆಗಿದೆ ಅಂದ್ರೆ ಕಾಮಗಾರಿ ಆಗದೇನೆ ಸರ್ಕಾರದ ಹಣನ ದುರುಪಯೋಗ ಆಗಿದೆ ಅಂತವೆ ಅವು ಅಂತ ಸರ್ ದಯಮಾಡಿ ನಿಮ್ಮ ಅಧ್ಯಕ್ಷತೆ ಭಾಷಣ ಮುಗಿಯಕ್ಕೆ ಮುಂಚೆನೆ ಅವರಲ್ಲಿ ನನ್ನ ರಿಕ್ವೆಸ್ಟು ಈ ಸಭೆಯಲ್ಲಿ ಹೇಳ್ಬಿಡಿ. ಧನ್ಯವಾದಗಳು.
ಒಂದು ಸೆಕೆಂಡ್, ನಾನು ಮಧ್ಯೆ ಮಾತಾಡ್ತೀನಿ.
ಈಗ ಸರ್, ಈಗ ಏನಾಗೈತೆ ಅಂದ್ರೆ, ಇಲ್ಲಿ ಸಭೆ ಮಾಡಿದ್ರು, ಗ್ರಾಮ ಸಭೆ ಮಾಡಿದ್ರು ಸಾಹೇಬ್ರು ಹೇಳ್ದಂಗೆ. ಇಲ್ಲಿ ಏನಾಗೈತೆ ಅಂದ್ರೆ, ಈಗ ಜಸ್ಟ್ ಗ್ರಾಮ ಸಭೆ ಅಷ್ಟೇ ಆಯ್ತು. ಗ್ರಾಮ ಸಭೆಗೆ ಒಂದು ಅಂಕಿತ ಬೇಕು ಅಂದ್ರೆ ನಡವಳಿ ಆಗ್ಬೇಕು. ನಾವು ಮೀಟಿಂಗಲ್ಲಿ ಏನ್ ಮಾಡ್ತೀವಿ, ಸಾಮಾನ್ಯ ಸಭೆಯಲ್ಲಿ ಒಂದು ನಡವಳಿ ಅಂತ ಮಾಡ್ತೀವಿ. ಯಾವುದೋ ಒಂದು ಬೇಲೂರ್ದು ಒಂದು ಕಟ್ಟಡನೋ ಇಲ್ಲ ಎರಳಿದೋ ಒಂದು ರಸ್ತೆನೋ ಏನೋ ಮಾಡಬೇಕು ಅಂದ್ರೆ ನಾವು ಒಂದು ನಡವಳಿ ಮಾಡ್ಕೋಬೇಕು ನಮ್ಮ ಹತ್ರ. ಈಗ ನೀವು ಗ್ರಾಮ ಸಭೆ ಮಾಡಿದ್ರಿ ಇಲ್ಲಿ, ಈ ಗ್ರಾಮ ಸಭೆನ ನಡವಳಿ ಹೆಂಗ್ ಮಾಡಿದ್ರೆ ನಡವಳಿ ಕೊಡಿ. ಈಗ ನಾನು ಒಂದು 10 ಕ್ವಶನ್ ಕೇಳಿದ್ದೀನಿ, ಸಾರ್ವಜನಿಕರು ಒಂದು 10 ಕ್ವಶನ್ ಕೇಳವ್ರೆ, ಇಲ್ಲಿ ಮೆಂಬರ್ಗಳು ಬೇರೆ ತರ ಆಕ್ಷೇಪಣೆಗಳಿಟ್ಟವ್ರೆ, ಅದನ್ನ ನೀವು ಬರ್ದಿದ್ದೀರಾ? ಎಲ್ಲಿ ಕೊಡಿ ಅದನ್ನ ನನಗೆ? ಯಾರು ಬರ್ಕೊಂಡಿದ್ದೀರಿ? ಆಸ್ ಪರ್ ರೂಲ್ಸ್ ಏನಿದೆ, ಸಭೆಯ ನಡವಳಿಗೆಯನ್ನ ಒಬ್ರು ಬರೀಬೇಕು, ರಿಜಿಸ್ಟರ್ ಮಾಡಬೇಕು. ಕೊಡಿ ಅದನ್ನ ನನಗೆ ಫಸ್ಟ್. ಅದನ್ನ ಕೊಟ್ಬಿಟ್ಟು ಆಮೇಲೆ ಮಾತಾಡಿ. ಇಲ್ಲ ಅಂದ್ರೆ ಸಭೆ ಮಾಡ್ಲಿಕ್ಕೆ ಬಿಡಲ್ಲ ನಾನು. ಇಷ್ಟೊತ್ತುವರೆಗೆ ಮಾಡಿದ್ರಿ ಅಲ್ವಾ ಸಭೆನ, ಇದಕ್ಕೆ ಒಂದು ಅಂತ್ಯ ಸಿಗ್ಬೇಕು ಅಂದ್ರೆ ಸಭೆ ನಡವಳಿ ಬೇಕು. ಸಭೆ ನಡವಳಿ ನೀವು ಮಾತ್ರ ನಂದೊಂದು ಫೋಟೋ ಇಲ್ಲ ಅಂದ್ರೆ ಅಬ್ಜೆಕ್ಷನ್ ಮಾಡ್ತಿರಲ್ಲ. I will see, ನಾನು ಕೇಳ್ತಾರ ಕ್ವಶನ್ ಏನು ಅಂದ್ರೆ ನನಗೆ ಕೊಡಿ, ಇಲ್ಲ ಅಂದ್ರೆ ಸಭೆ ನನ್ಗೆ ಮುಗ್ಸಕ್ ಬಿಡಲ್ಲ. ಯಾಕೆಂದ್ರೆ ಇಲ್ಲಿ ಯಾರು ಏನು ದುಡ್ಡನ್ನು ಹೊತ್ಕೊಂಡು ಹೋಗಿಲ್ಲ, ಎಲ್ಲ ಕಾಮಗಾರಿಗಳನ್ನ ಮಾಡಿದ್ದಾರೆ. ನನಗೆ ನೀವೇನ್ ನಡವಳಿ ಏನ್ ಮಾಡಿದ್ರೆ ಅದನ್ನ ಕೊಡಿ.
ಒಂದು ಸೆಕೆಂಡ್. ಆಮೇಲೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಇತರ ಇಲಾಖೆಯ ಅಧಿಕಾರಿಗಳೇ, ಮತ್ತೆ ನಮ್ಮ ಜನಪ್ರತಿನಿಧಿಗಳೇ, ಈ ಊರಿನ ಗ್ರಾಮಸ್ಥರೇ, ನಿಜವಾಗಿಯೂ ಗ್ರಾಮ ಸಭೆ ಅದು ಏನು ಸೋಷಿಯಲ್ ಆಡಿಟು ಬಹಳ ವಿಶೇಷವಾದದ್ದು. ನಾನು ಸಾಕಷ್ಟು ಅಟೆಂಡ್ ಮಾಡಿದ್ದೀನಿ. ಇಷ್ಟು ಪವರ್ಫುಲ್ ಆಗಿ ನಿಜವಾಗಿಯೂ ಇಷ್ಟು ಚರ್ಚೆ ಆಗಿದ್ದನ್ನು ನಾನು ನೋಡಿಲ್ಲ. ನಾನು ಇಷ್ಟು ವರ್ಷದಲ್ಲಿ ನನಗೆ ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಇಷ್ಟೆಲ್ಲ ಆಗಿದ್ದು. ಬಟ್ ಇಲ್ಲಿ ಖಂಡಿತ ಒಳ್ಳೊಳ್ಳೆ ಚರ್ಚೆ ಆಗಿದೆ, ಖಂಡಿತ ಒಳ್ಳೊಳ್ಳೆ ಚರ್ಚೆ ಆಗಿದೆ. ಜನಪ್ರತಿನಿಧಿಗಳು ಅವರ ರೈಟ್ಸ್ನ ಕ್ಲೇಮ್ ಮಾಡಿದ್ದಾರೆ, ನಮ್ಮ ಅಧಿಕಾರಿಗಳು ಕ್ಲೇಮ್ ಮಾಡಿದ್ದಾರೆ. ಇಲ್ಲ, ಇಲ್ಲಿ ಇಬ್ಬರದು ಸಮಾನವಾಗಿದೆ. ನಾನು ಏಳು ಸರಿ ಏಳು ಸರಿ ಅಂತ ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಆಮೇಲೆ ನಾವು ಮನುಷ್ಯರು ಎಷ್ಟೇ ಆಗಲಿ ತಪ್ಪುಗಳು ಮಾಡಿದ್ರೆ 100% ಕೆಲಸನ ಯಾರೂ ಮಾಡೋಕ್ಕಾಗಲ್ಲ. ಕೆಲವು ಸರಿ ನಾವು ಗೊತ್ತಿದ್ದು ಮಾಡ್ತೀವಿ, ಕೆಲವು ಸರಿ ನಾವು ಗೊತ್ತಿಲ್ಲದೆ ನಾವು ಮಾಡ್ತೀವಿ. ಬಟ್ ಅದು ಒಂದ್ಸರಿ ಆದ್ರೆ ಅದ್ರ ಉದ್ದೇಶ ಏನು ಅಂತ ಅರ್ಥ ಆಗುತ್ತೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇದೆ, ಗೊತ್ತಿದ್ದು ಗೊತ್ತಿದ್ದು ಪದೇ ಪದೇ ತಪ್ಪು ಮಾಡಿದ್ರೆ ಖಂಡಿತ ಕ್ಷಮೆ ಇಲ್ಲ. ಇಲ್ಲಿ ನೋಡ್ತಾ ಇದ್ರೆ ಆ ತರ ಬೆಳವಣಿಗೆ ನಮ್ಮ ಜನಪ್ರತಿನಿಧಿಗಳ ಹತ್ರನೂ ಆಗಿಲ್ಲ, ಇದೇ ನಮ್ಮ ಅಧಿಕಾರಿಗಳು ಇಲ್ಲ. ಇಲ್ಲ, ಅವ್ರ ಕೆಲಸ ಪ್ರಮಾಣ ಮಾಡಿದ್ದಾರೆ. ನೀವು ಬೇಸರ ಅನ್ಸ್ಬೋದೇನೋ, ನಿಜ ಅವರು ರೂಲ್ಸ್ಗೆ ಸ್ಟಿಕನ್ ಆಗಿದ್ದಾರೆ. ಬಟ್ ಎಷ್ಟೋ ಸಾರಿ ರೂಲ್ಸ್ ಪ್ರಕಾರ ಹೋದ್ರೆ ನಾವು ಕೆಲಸನೇ ಮಾಡೋಕ್ಕಾಗಲ್ಲ ಅಂತ ರೂಲ್ಸ್ ಬಿಟ್ಬಿಡಿ ಅನ್ನೋ ನನ್ನಲ್ಲ, ಕೆಲವು ಸರಿ ಫ್ಲೆಕ್ಸಿಬಿಲಿಟಿ ಬೇಕು. ನಿಜ ಅವರು ನಿಮ್ಮ ಏನ್ ದಾಖಲೆ ಇದೆ, ಇನ್ಸ್ಟ್ರಕ್ಷನ್ ಇಷ್ಟು ಮೀಟರ್ ಮಾಡಲಿಲ್ಲ, ಆಡಿಟ್ ರೂಲ್ಸ್ ಪ್ರಕಾರ ಇಲ್ಲ, ಸತ್ಯ. ಬಟ್ ಅವ್ರು ಬೇರೆ ಕಡೆ ಮಾಡಿದ್ದಾರೆ. ಬಟ್ ಅದನ್ನ ಒಂದು ನೀವು ರೆಸಲ್ಯೂಷನ್ ಮಾಡ್ಕೊಂಡು ಮನುಷ್ಯ ಮಾಡ್ಕೊಂಡಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ಏನಾಗಿದೆ, ಅವರು ನನ್ನ ಕೆಲಸ ಅನಿಷ್ಟ ಮಾಡಿದೀನಿ ಅಂತ ಅವ್ರು ಅಂತಿದ್ದಾರೆ, ನಾನು ಅದನ್ನ ನಾವು ಎಂಡೋರ್ಸ್ ಮಾಡ್ಲೇಬೇಕಾಗತ್ತೆ. ಆಮೇಲೆ ಕೆಲವು ಸಣ್ಣ ಪುಟ್ಟ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಸರ್ ಹೇಳೋದು ಕೆಲವೊಂದು ಸಹಿ ಮಿಸ್ ಆಗಿರುತ್ತೆ, ಕೆಲವು ಸಲ ಆಗುತ್ತೆ. ಬಟ್ ನಾವು ಆ ಉದ್ದೇಶನ ನಿಜವಾಗ್ಲೂ ಅವರು ಉದಾಸೀನದಿಂದ ಕೆಲಸ ಮಾಡಿದ್ರೆ ಅದಕ್ಕೆ ಆಕ್ಷೇಪಣೆ ಮಾಡಿ ಅವ್ರಿಗೆ ಪನಿಷ್ ಆಗ್ಲಿ ಬೇಕಾದ್ರೆ, ಸಪೋಸ್ ಅಷ್ಟು ಗ್ರೀವಿಯಸ್ ಆಗಿದ್ರೆ. ಬಟ್ ಗ್ರೀವಿಯಸ್ ಅಫೆನ್ಸ್ ಇಲ್ದೇನೆ ಸಣ್ಣ ಪುಟ್ಟ ತಪ್ಪುಗಳಿಗೆಲ್ಲ ನಾವು ಎಲ್ಲದಕ್ಕೂ ಪ್ರಶ್ನೆ ಮಾಡ್ಕೊ ಹೋದ್ರೆ ಖಂಡಿತ ಯಾರೂ ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ನಾವು ಕೆಲಸಕ್ಕೆ ಸೇರ್ಕೊಂಡಿರೋದು ಅಥವಾ ನೀವು ಜನಪ್ರತಿನಿಧಿಗಳು ನೆಮ್ಮದಿಯಾಗಿ ಸೇವೆ ಕೊಡಬೇಕು ಅಂತ ಎಲ್ಲಿ ನೆಮ್ಮದಿ ಸಿಗುತ್ತೆ? ಅವ್ರಿಗೂ ಸಿಗಲ್ಲ, ನಮಗೂ ಸಿಗಲ್ಲ. ದಯವಿಟ್ಟು ಒಬ್ಬರ ಮೇಲೆ ಒಬ್ರು ಬ್ಲೇಮ್ ಮಾಡೋದು ಬೇಡ. ಆಮೇಲೆ ನೀವು ಹಿಂಗೆ ಮಾಡ್ಬೇಕಂತ ಕಂಡೀಷನ್ ಹಾಕೋದು ಬೇಡ. ನಾನೇ ಕೆಲಸ ಮಾಡಬೇಕು, PDO ಅವರೇ ಕೆಲಸ ಮಾಡಬೇಕು, ಜನಪ್ರತಿನಿಧಿಗಳು ಕೆಲಸ ಮಾಡ್ಬೇಕು, ಎಲ್ಲ ಒಂದಿದೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ಕೂತ್ಕೊಂಡು ಸೊಲ್ಯೂಷನ್ ಮಾಡ್ಕೊಳ್ಳೋಣ. ನಾವು ಯಾರ ಮೇಲೂ ಕಂಪೇರ್ ಮಾಡಿ ನೀವು ಮಾಡಿ ಈಗಲೇ ಮಾಡಿ ಅಂತ ಅನ್ಸೋದು ಬೇಡ. ಮೇಡಮ್, ನಿಮ್ಗೆ ಹೇಳಿದ್ರು ಅಷ್ಟೇ, ಮೇಲ್ನೋಟಕ್ಕೆ ನಿಜ ಕೆಲಸ ಆಗಿದೆ, ಬಟ್ ಕೆಲವೊಂದು ಬ್ರೀಚಸ್ ಆಗಿದೆ ರೂಲ್ಸ್ ಅಲ್ಲಿ. ಈ ಸರಿ ನಾನು ಇನ್ ಜನರಲ್ ಹೇಳೋದೇನು ಅಂದ್ರೆ, ಈ ಸರಿ ಒಂದು ಎಚ್ಚರಿಕೆ ಆದಂಗೂ ಆಗಿದೆ. ಈ ಚರ್ಚೆ ಆಗಿದೆ, ಇನ್ನು ಮುಂದಕ್ಕೆ ಈ ತರ ಆಗೋಕ್ ಮಾಡಲ್ಲ, ಖಂಡಿತ ಮಾಡಲ್ಲ. ಈ ಸರಿ ರಿಪೀಟ್ ಆಗಿದೆ, ಮತ್ತೆ ನಾವು ಹಿಂದಕ್ಕೆ ಹೋಗಿ ಮತ್ತೆ ಎಲ್ಲಾನು ರೀಕನ್ಸ್ಟ್ರಕ್ಷನ್ ಮಾಡಿ ಮತ್ತೆ ಕೆಲಸ ಮಾಡೋಕ್ಕಾಗಲ್ಲ. ಓಕೆ, ಆ ಕಾರಣದಿಂದ ದಯವಿಟ್ಟು ಹೊಂದಾಣಿಕೆಯಿಂದ, ಅಂದ್ರೆ ಜನಗಳ ಅಭಿವೃದ್ಧಿಗೋಸ್ಕರ ಸರ್ಕಾರದ ಹಿತದೃಷ್ಟಿಯಿಂದ ಅಷ್ಟೇ ಹೊಂದಾಣಿಕೆ ಕೆಲಸ ಮಾಡ್ಕೊಂಡು ಹೋಗೋಣ. ಈ ಸರಿ ಹೆಂಗಿದ್ರು ಜನಗಳಿಗೂ ಮತ ಇದೆ, ಆಮೇಲೆ ಜನಗಳದ್ದು, ಆಮೇಲೆ ಒಂದು ಮಧ್ಯೆ PDO ಅವರು ಅಂತ ಹೇಳಿದ್ರು, ಜನಗಳು ಕೇಳಬೇಕು, ಅಧಿಕಾರಿಗಳು ಅದಲ್ಲ. ದಯವಿಟ್ಟು ಆ ಥರ ಅನ್ಕೊಳಕ್ ಹೋಗ್ಬೇಡಿ. ಅವ್ರು ಆಡಿಟ್ ಮಾಡಿದ್ದಾರೆ, ಆಡಿಟ್ ರಿಪೋರ್ಟ್ ಬಂದಿದೆ. ಜನಗಳು ಇಷ್ಟೆಲ್ಲ ತಿಳ್ಕೊಳ್ಳೋಷ್ಟು ಬುದ್ಧಿವಂತರಾಗಿದ್ರೆ ನಮ್ಗೆ ಇಷ್ಟು ಸಮಸ್ಯೆನೇ ಬರ್ತಿರ್ಲಿಲ್ಲ. ಜನಗಳು ನಾವ್ ಏನ್ ಹೇಳಿದ್ರು ಕೇಳ್ಕೊತಾರೆ ಪಾಪ, ಆ ಕಡೆ ಪ್ರಶ್ನೆ ಬರೋದು ಬಹಳ ಕಡಿಮೆ. ಇರ್ಲಿ, ತಿಳ್ಕೊಳ್ಳೋಕೆ ಆಗ್ಲಿ, ಸಣ್ಣ ಪುಟ್ಟ ದೋಷಗಳಾಗಿದೆ ಖಂಡಿತ ನಿಜ, ಬಟ್ ಅದನ್ನ ಖಂಡಿತ ಸರಿಪಡಿಸ್ಕೋಬಹುದು. ಅದನ್ನ ಮುಂದೆ ಕ್ಯಾರಿ ಮಾಡಿ ಅದನ್ನ ತೀರಾ ಪ್ರತಿಷ್ಠೆಯಾಗಿ ತಗೊಂಡು ಮುಂದುವರ್ಸೋದು ಬೇಡ. ಇವತ್ತು ಈ ಒಂದು ಸಭೆಯಲ್ಲಿ ಖಂಡಿತ ಅದಕ್ಕೊಂದು ಪರಿಹಾರ ಮಾಡ್ಕೊಳ್ಳಿ. ಎಲ್ಲರೂ ನೆಮ್ಮದಿಗೋಸ್ಕರ ಅಷ್ಟೇ ನಾನು ಹೇಳೋದು. ಓಕೆ, ಇಷ್ಟು ಬಿಟ್ಟರೆ ನಾನು ಅಧಿಕಾರಿಯಾಗಿ ಬೇರೆ ನಿಮ್ಮನ್ನ ಹಿಂಗೆ ಮಾಡಿದ್ ಯಾರಿಗೂ ನಾವು ಹೇಳಕ್ಕಾಗಲ್ಲ. ಬಟ್ ಎಲ್ಲರೂ ನೆಮ್ಮದಿಯಾಗಿರ್ಬೇಕು. ನಾವು ಕೆಲಸ ಸೇರ್ಕೊಂಡಾರದು, ದುಡಿತಾ ಇರೋದು ನೆಮ್ಮದಿಯಾಗಿ ಬದುಕು ಮಾಡಕ್ಕೆ. ಸುಮ್ನೆ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ನೆಮ್ಮದಿ ಹಾಳು ಮಾಡ್ಕೊಂಡು ನಮ್ ನೆಮ್ಮದಿನೂ ಕೆಡ್ಸ್ಕೊಂಡು ಬೇರೆಯವ್ರಿಗೂ ನೆಮ್ಮದಿ ಕೂಡ ಮಾಡ್ಕೊಂಡು ಹೋಗೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಹಂಗಾಗಿ ಇದಕ್ಕೆ ಮೇಡಮ್ ಒಂದ್ ಸೆಕೆಂಡ್ ಇದಕ್ಕೆ ಹೇಳ್ತೀನಿ.
ನನಗೆ ಅದು ಕ್ಲಾರಿಫಿಕೇಶನ್.
ಈಗ ಇದಕ್ಕೆ ಸೊಲ್ಯೂಷನ್ ನಿಮ್ದು ಏನಾದ್ರೂ ಇಷ್ಟು ನಾನು ನಿಮ್ಗೆ ಕಂಪೇರ್ ಮಾಡ್ತಿಲ್ಲ ನೋಡಿ, ಹಿಂಗ್ ಕ್ಯಾರಿ ಮಾಡಬೇಡ. In the interest of you ಮತ್ತೆ ಡಿಪಾರ್ಟ್ಮೆಂಟು ಮತ್ತೆ ಎಲ್ರಿಗೂ ಅಷ್ಟೇ, ಇನ್ ಮುಂದಕ್ಕೆ ಆ ಥರ ಆಗೋದು ಬೇಡ ಅಷ್ಟೇ ನಾನು ಹೇಳ್ತೀನಿ. ಸರಿಪಡಿಸ್ಕೊಳ್ಳಿ ಪ್ಲೀಸ್. ಅವ್ರಿಗೊಂದು ಏನೋ ಒಂದು ನಿಮ್ದು ಒಂದು ಅಡ್ವೈಸ್ ಮಾಡಿ ಹೇಳ್ತಾರೆ, ಮಾತಾಡ್ತಾರೆ.
ಅಲ್ಲ, ನನಗೆ
ಸರ್, ಈಗ ಏನಿಲ್ಲ ಸರ್, ಈಗ ಏನಿದೆ ಎರಡನೇ ಹಂತದ ಫೋಟೋಸ್ ಇಲ್ಲ ಅಂತ ಹೇಳಿದ್ವಿ, ಅದು ಹಾಕೊಳ್ಳಿ. ಯಾಕಂದ್ರೆ ಇವ್ರು ಹಾಕಿದ್ರಲ್ವಾ, ಈಗ ತೋಟಗಾರಿಕೆಯವ್ರು ಸೈನ್ ಹಾಕ್ಸಿ ಫೈಲ್ ಕೊಟ್ಟಿರ್ಲಿಲ್ಲ ಅಂತ ಬರ್ದಿದ್ವಿ, ಈಗ ಕೊಟ್ಟಿದ್ದಾರೆ, ನಾನು ಸೈನ್ ಹಾಕಿದ್ದೀನಿ ಮೇಡಮ್ ಅಂತ ಹೇಳಿದ್ದಾರೆ ಎಲ್ಲರೆದ್ರಿಗೂ. ಅದನ್ನ ನಾನು ಬಿಡ್ಲಿಕ್ಕೂ ರೈಟ್ಸ್ ಇದೆ. ಯಾಕಂದ್ರೆ ನಾವು ಆಡಿಟ್ ಮಾಡಿ ಹೋದ್ಮೇಲೆ AG audit ಅವ್ರು ಒಂದ್ಸರಿ ಆಡಿಟ್ ಮಾಡ್ತಿದ್ದಾರೆ. ಈಗ ಕೆಲವು ಗ್ರಾಮ ಪಂಚಾಯತಿಗಳು ಆಲ್ರೆಡಿ ನಡೀತಾ ಇದೆ 5 ವರ್ಷದ ಆಡಿಟು. ನಾವು ಬಿಟ್ಟು ಹೋದಂಥ ಸಂದರ್ಭದಲ್ಲಿ ನಮಗೂ ಅವರು ಇಷ್ಟು ಬಿಟ್ಟಿದ್ದಾರೆ ಪ್ರಕರಣನ, ಇಷ್ಟು ರಾಯಲ್ಟಿ ಕಟ್ಟಿಲ್ಲ ಅಂತೇಳಿ ಆಫೀಸಿಗೆ ಲೆಟರ್ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರಾ ಇಲ್ವಾ ಸರ್? ಕೊಟ್ಟಿದ್ದಾರಲ್ವಾ? ಈಗ ಇವ್ರು ಹೇಳಿದ್ದು ಕರೆಕ್ಟ್ ಇದೆ. ಈಗ ಹಾಕಿದ್ದಾರೆ, ಇದನ್ನ ನಾವು ಬಿಡ್ಲಿಕ್ಕೆ ಎಲ್ಲರ ಮುಂದೆ ನಾನು ಬರೀಲಿಕ್ಕೂ ನನಗೂ ಆತಂಕ ಏನಿಲ್ಲ, ಬರಿತೀನಿ. ಬಟ್ ಇದನ್ನ ಫೋಟೋಸ್ ಇವಾಗಲೇ ಹಾಕ್ಬಿಟ್ರು ನನಗೇನು ತೊಂದರೆ ಏನಿಲ್ಲ. ಇದು ಹಾಕಿದ್ದಾರೆ ಗ್ರಾಮ ಸಭೆಯಲ್ಲಿ ಕೈ ಬಿಡಿ ಅಂತ ಹೇಳಿದಾರೆ ಅಂತ ಬರಿತೀನಿ. ಇದು ಕೆಲಸ ಆಗಿಲ್ಲ ಅಂತ ಅವ್ರು ಹೇಳಿದಾರಲ್ವಾ, ಆ ಸ್ಥಳದಲ್ಲಿ ಕೆಲಸ ಆಗಿಲ್ಲ ಇದು, ಆಯ್ತಾ?
ಬೇರೆ ಕಡೆ ಆಗಿದೆ ಅಂತ ಬೇರೆ ಕಡೆ ಆಗಿದೆ ಅಂತ ಬರ್ರಿ.
ಸರ್, ಅದು ಇಂಜಿನಿಯರ್ ಬಂದು ವೆರಿಫಿಕೇಶನ್ ಮಾಡಿ ಅವ್ರ ಫೋಟೋ ತಕೊಂಡು ಅವ್ರ ಫೋಟೋನ ಹಾಕಿದ್ದಾರೆ.
ಸರ್
ಅದು ಮೊಬೈಲ್ ಕಳುವಾಗೈತೆ. ಮೊಬೈಲ್ ಕಳುವಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಈಗ ಎಲ್ಲಿ ತೆಗಿಯಕ್ಕಾಗತ್ತೆ?
ಆಮೇಲೆ
ಎರಡನೇ ಹಂತದ್ದು ಆ ಥರ ಹೇಳ್ತಿದ್ದೀರಲ್ವಾ, ಈಗ ಅದೇ ಥರನೇ ಬರಿತೀನಿ ನಾನು. ಯಾಕಂದ್ರೆ ಫೋಟೋ ಇಲ್ಲ, ಮೊಬೈಲ್ ಕಳವಾಗಿದೆ ಅನ್ನೋದು ನನ್ನ ಜವಾಬ್ದಾರಿ ಅಲ್ಲ.
ಕೆಲಸನೇ
ನನ್ನ ಜವಾಬ್ದಾರಿ ಏನು, ಕಡತ ನೋಡಿದ್ದೀನಿ, 3 ಹಂತದ ಫೋಟೋಸ್ ಇರ್ಬೇಕು ಅನ್ನೋದಷ್ಟೇ. ಇಲ್ಲ ಅಂತಂದ್ರೆ ನಾನು ಸಭೆಯಲ್ಲಿ ಮಂಡನೆ ಮಾಡಿದ್ದೀನಿ, ಕಡತದಲ್ಲಿ ಕಂಡು ಬಂದಂತ ಅಂಶಗಳು ಫೋಟೋಸ್ ಇಲ್ಲ ಅಂತ ಹೇಳ್ತೀವಿ ಸರ್.
ಮನೇಲಿ ಹೋಗಿ ಕೂತ್ಕೊಂಡು ತಿರ್ಗಾ ಮೀಟಿಂಗ್ ಅಲ್ಲಿ ನಿಂತ್ಕೊಂಡು ರೆಜುಲೇಷನ್ ಬರ್ದ್ರೆ ನಾವೇನ್ ಮಾಡುವ?
ರೆಸಲ್ಯೂಷನ್ ನಾವು ಇಲ್ಲೇ ಬರ್ಕೊಡ್ತೀವಿ ಸರ್, ನೋಟಿಸ್ ಬೋರ್ಡ್ಗೆ ಹಾಕ್ತೀವಿ, ಆಯ್ತಾ?
ಬರೀರಿ ಇವಾಗ ಕುಂತ್ಕೊಂಡು.
ಸಭೆ ಮುಗಿಲಿ ಸೈನ್ ಹಾಕಿಸ್ಕೊಡ್ಲಿ ಸರ್.
ಈಗ ಕೇಳಿ ಮೇಡಮ್, ನಾನು ಕೇಳ್ತಾ ಇರೋದು ಒಂದೇ, ನೀವು ಎಲ್ಲದಕ್ಕೂ ವಾದ ಮಾಡ್ತೀರಿ.
ಹೇಳಿ ಸರ್.
ಈಗ ಅಲ್ಲೇ
ಸರ್ ವಾದ ಮಾಡ್ತಿರೋದಲ್ಲ, ದಯಮಾಡಿ ನೀವು ಆ ಥರ ಭಾವಿಸ್ಬೇಡಿ.
ಆಯ್ತು, ಒಂದ್ ಕೆಲಸ ಮಾಡಿ, ಈಗ ಹೇಳ್ತಾ ಇರೋದು
ಈಗ ನಾನು ಏನು ಹೇಳ್ತಿದ್ದೀನಿ ಅದನ್ನ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಫೈಲ್ಸ್ ಫೋಟೋ ಕಳ್ದೋಗಿದೆ ಅಂದ್ರಲ್ವಾ, ಅವ್ರ ಮೊಬೈಲಲ್ಲಿ ಇದ್ರೆ ತೊಳಸ್ಬಿಟ್ಟು ಹಾಕಿ. ಈಗ ಸರು 10 ಫೋಟೋಗೆ ಜಿಯೋ ಟ್ಯಾಗ್ ಫೋಟೋಸ್ ಹಾಕ್ಬೇಕು ಅಂತ ನಾನು ಹೇಳ್ದೆ. ಮೇಡಮ್ ನಾವು ಹಾಕೋಕ್ಕಾಗಲ್ಲ, ಪೇಪರ್ ಫೋಟೋದಲ್ಲೇ ಕಲರ್ ಫೋಟೋ ಹಾಕಿದೀವಿ ಅಂತ ಹೇಳಿದ್ರು. ಅದನ್ನಾದ್ರೂ ಅಟ್ಲೀಸ್ಟ್ ಹಾಕಿರಿ, ಆಯ್ತಾ?
ಈಗ
ಮತ್ತೆ ಇದೊಂದು ಫೈಲ್ಸ್ ಹೇಳಿದ್ರಲ್ಲ,
ಒಂದ್ ನಿಮಿಷ ಅದು ಕ್ಲಾರಿಫಿಕೇಶನ್ ತಗೊಳ್ಳಿ. ಈಗ ಫೋಟೋ ಹೇಳಿದ್ರೆ ಫೋಟೋ ಇಲ್ಲ, ಅದಕ್ಕೆ ಏನ್ ನೀವೇ ಇದು ಕೊಡಿ ಕ್ಲಾರಿಫಿಕೇಶನ್.
ಹಾ ಅದೇ ಫೋಟೋ ಹಾಕ್ಲೇಬೇಕಲ್ಲ ಸರ್. ಹಾಕ್ಲಿಲ್ಲ ಅಂದ್ರೆ ನೀವು ಆಮೇಲೆ ತರಿಸಿ ನಿಮ್ಗೆ ಸಿಕ್ಕಂತ ಸಂದರ್ಭದಲ್ಲಿ ಸರ್.
ಈಗ ಮಧ್ಯ ಮೇಡಮ್ ಸೆಕೆಂಡ್ ಸ್ಟೇಜ್ ಫೋಟೋ ನಮ್ಮ ಹತ್ರ ಇಲ್ಲ ಇವಾಗ.
ಅದು ನಾನು ಹೇಳ್ತಿರೋದೇನು ಸರ್, ಇವಾಗ ನಿಮ್ಗೆ ಕೊಡಕ್ಕಾಗಿಲ್ಲ, ಎಲ್ಲೋ ಇಟ್ಟಿರ್ತೀರಾ, ಅದನ್ನ ತಗೊಬಂದು ಬೇಕಾದ್ರೆ ಅನುಪಾಲನಾ ವರದಿ ಕೊಟ್ಬಿಟ್ಟು ಹಾಕಬಹುದು ಅವಾಗ ಅಡ ಕಮಿಟಿನಲ್ಲಿ. ಈಗ ನೀವು ತೋರಿಸಿದ್ರೆ, ಈಗ ನಾನು ತೋರಿಸಿದ್ರೆ ನಾನು ಅದನ್ನ ಬರಿತೀನಿ ಸರ್.
ಹೆಂಗ್ ತರಕಾಗುತ್ತೆ ಮೇಡಮ್, ಬೋಗಸ್ ಮಾಡಕ್ಕಾಗುತ್ತಾ
ಈಗೆಲ್ಲ ಸಾರ್ವಜನಿಕರ ಮುಂದೆ ನೇರ ಮಾತಾಡೋದು ನಾನು ಯಾವಾಗ್ಲೂ ಏನಿದೆ ಅದನ್ನ ನಾನು ಬರಿತೀನಿ. ಈಗ ಸರ್ ಹಾಕೊಂಡಿದ್ದಾರೆ, ಹಾಕಿದ್ದಾರೆ ಅಂತ ನಾನು ತೋರಿಸ್ತೀನಿ.
ಮೇಡಮ್, ಕೆಲಸ ಮುಖ್ಯನಾ ಫೋಟೋ ಮುಖ್ಯನಾ ನಿಮ್ಗೆ?
ಎರಡೂ ಮುಖ್ಯ ಸರ್. ಏನೇ ಕೆಲಸ ದಾಖಲಾತಿನೂ ಬೇಕು, ಕಡತ ನಿರ್ವಹಣೆನೂ ಬೇಕು.
ಮೊದ್ಲು ಅವ್ರ ಮನೆ ಹತ್ರ ಬಂದು ಕೇಳಿದೀರಾ ಮೇಡಮ್? ಯಾರಿಗೆ ಕೇಳಿದೀರಾ ಮೇಡಮ್? ಮೇಡಮ್, ಈಗ ಹೇಳಿದ್ರಲ್ಲ ಬರೆಯೋ ಮೊದ್ಲಿಗೆ, ನೀವು ಅಲ್ಲಿ ಹೋಗಿ ಕೇಳಿದೀರಾ?
ಮೇಡಮ್? ಅದನ್ನ ಸರ್ ನಾನ್ ಕೇಳೋದು ಮೇಡಮ್ ಒಂದ್ ನಿಮಿಷ ಸರ್.
ಕೆಲಸ ಆಗಿದೆ ಅಂತ ಹೇಳಿದ್ದಾರೆ ಸರ್, ಕೆಲಸ ಆಗಿಲ್ಲ ಅಂತ ನಾನು
ಮತ್
ಈಗ ಒಂದ್ ಕೆಲಸ
ಹೇಳ್ತಿಲ್ಲ.
ಬರೀರಿ ಮೇಡಮ್, ಸಣ್ಣ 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 ಇದ್ ಮಾಡ್ಕೊಂಡಿರ್ತೀರಲ್ಲ ಮೇಡಮ್.
ಮಾಡ್ಲಿ, ಒಂದ್ ನಿಮಿಷ ಇರಪ್ಪ ಇಲ್ಲಿ ಮೇಡಮ್. ಸರ್ ಈಗ ಇವ್ರು ಹೇಳಿದ್ನೇ ತಗೊಳ್ತೀನಿ ನಾನು.
ಅಲ್ಲ, ಈಗ ನೀವೇ ಹೇಳ್ತಾ ಇದ್ರಿ ಎಲ್ಲನೂ.
ಒಂದ್ ಕೆಲಸ ಮಾಡ್ಲಿ, ರೆಗ್ಯುಲೇಷನ್ ಸಾರ್ವಜನಿಕರು ಹಿಂಗ್ ಚರ್ಚೆ ಮಾಡಿದ್ರು, ಅಲ್ಲಿ ಫೋಟೋ ಇರಪ್ಪ, ಫೋಟೋ ಹಿಂಗ್ ಮೊಬೈಲ್ ಕಳುವಾಗಿತ್ತು ಅಂತ ಹಿಂಗೆ ಬರೀಲಿ, ನಾವು ಕೈ ಬಿಡಿಸ್ಕೊತೀವಿ ಅಲ್ಲಿ.
ಹಿಂದೆ ಫೋಟೋ ಇಲ್ದಿರಾಗೆಲ್ಲ ಫೋಟೋ ಹಾಕೊಳ್ತಿದ್ರಾ?
ಈಗ ನಾವ್ ಏನೇನ್ ಚರ್ಚೆ ಸರ್ ಇದಿರೋದೇನೋ, ನಾವು ಏನೇ ಕಡ್ತದಲ್ಲಿ ನಾನು ಇಲ್ಲಿ ಏನೇ ನಿಂತ್ಕ ಮಾತಾಡ್ತಾ ಇದ್ರು ಕಡ್ತದಲ್ಲಿ ರಿಜಿಸ್ಟರ್ ಆಗಬೇಕು.
ಓಕೆ ಸರ್, ಲೈವ್ ಆಗ್ತಿದೆ, ನೀವೇನು ಲೈವ್ ಆಗ್ತಿದೆ, ನೀವು ಏನೇ
ಎಲ್ಲಿ ಎಲ್ಲಿ ಏನ್ ಲೈವ್ ಆಗ್ತಿದೆ
ಓಪನ್ ಮಾಡಿ ಸರ್, ಯೂಟ್ಯೂಬಲ್ಲಿ ಓಪನ್ ಮಾಡಿ ಸರ್,
ಮಾತಾಡ್ತಿರೋದು ಲೈವ್ ಆಗ್ತಿದೆ.
ಮೇಡಮ್?
ಲೈವ್ ಬರ್ತಿದೆ.
ನೀವು ನಮ್ಗೆ ಯೂಟ್ಯೂಬ್ ಅಲ್ಲಿ ಓಪನ್ ಮಾಡಿ ಅಂತ not guideline. ನಾನ್ ಕೇಳ್ಬೇಕಾಯ್ತೆ, ರೆಗ್ಯುಲೇಷನ್ ಕೊಡಿ.
ಅಲ್ಲ, ಲೈವ್ ಆಗ್ತಿದೆ
ರೆಜುಲೇಷನ್ ಕೊಡ್ತೀವಿ ಸರ್, ರೆಡಿ ಮಾಡ್ತೀವಿ
ರೆಗ್ಯುಲೇಷನ್ ಬರೀರಿ. ಯಾರು ಹಂಗಾರೆ ಸೆಷನ್ಸ್ ಅಲ್ಲಿ ವಿಧಾನಸೌಧದಲ್ಲಿ CC camera full ಇರುತ್ತೆ, ಆದ್ರೂ ಅಲ್ಲಿ ಕಡ್ತದಲ್ಲಿ ಎಂಟ್ರಿ ಮಾಡ್ತಾ ಇರ್ತಾರೆ.
ಬರಿತೀವಿ ಸರ್, ಬರಿತೀವಿ.
8 ಜನ ಇರ್ತಾರೆ, ನೀವು 3 ಜನ ಇದ್ದೀರಿ. ಬರೀರಿ ರೆಗ್ಯುಲೇಷನ್ ಇಲ್ಲೇನೆ.
ಬರಿತಾ ಇದೀವಲ್ಲ ಸರ್, ಬರಿತೀವಿ.
ಎಲ್ಲಿ ಬರ್ದಿದ್ದೀರಾ? ಸ್ಟಾರ್ಟಿಂಗ್ ಇಂದ ಏನೇನ್ ಚರ್ಚೆ ಆಯ್ತು ಕೊಡಿ ನನಗೆ ಫಸ್ಟ್. ಆಯ್ತು,
ರೆಜುಲೇಷನ್ ನಿಮಗೆ ಬರ್ದ್ಬಿಟ್ಟು ಅಂಟಿಸ್ಬಿಟ್ಟೆ ಹೋಗೋದು ಸರ್ ನಾವು.
ನಮ್ಗೆ ಸ್ಪಾಟ್ ಆನ್ ಸ್ಪಾಟ್ ಅಲ್ಲಿ ಆಗ್ಬೇಕು ರೆಗ್ಯುಲೇಷನ್.
ಕುತ್ಕೊಂಡು ಎಲ್ಲೂ ಹೋಗಲ್ಲ ಸರ್ ನಾವು.
ನಾವು ಮೀಟಿಂಗ್ ಮಾಡ್ತೀವಿ, ಮೀಟಿಂಗ್ ಮಾಡಿದ ತಕ್ಷಣ ಅಲ್ಲೇ ರೆಗ್ಯುಲೇಷನ್ ಬರಿತೀವಿ. ನೀವು ಎದ್ದೋದ ತಕ್ಷಣ ಮನೇಲಿ ಏನೋ ಬರ್ಕೊಬಿಟ್ರೆ
ರೆಜುಲೇಷನ್ ಅದಿರ್ಲಿ, ಫಸ್ಟ್ ಈಗ
ಏನು ಉತ್ತರ ಕೊಡ್ತೀರಿ ಹೇಳಿ ಮೇಡಮ್.
ಹೇಳಿ ಮೇಡಮ್. ಸರ್, ರೆಗ್ಯುಲೇಷನ್ ನಮ್ದು ಏನ್ ಚರ್ಚೆ ಆಗಿದೆ ಅದ್ ಮಾಡ್ಲಿ ಬಿಡಿ ಸರ್.
ಅಷ್ಟೇ ಸರ್.
ಸರ್ ಈಗ ಸರ್ ಸರ್ ಈಗ ನಿಮಗೂ ಗೊತ್ತು 15 ವರ್ಷ ಕೆಲಸ ಏನಾಗೈತೆ ಅಂತ.
ಈಗ ನಾವು ತೆಗಿಯಕ್ ಒಮ್ಮತದಿಂದ ಸಭೆ ನಿರ್ಣಯ ಮಾಡ್ತಾ ಇದೀವಿ ತೆಗೀರಿ ಅಂತ. ಯಾಕೆ ತೆಗಿತಾ ಇಲ್ಲ ಇವರು?
ಅಲ್ಲಿ ಫೋಟೋ ಇಲ್ಲ ಅಂತ ನಮ್ಮ ಕಾಮಗಾರಿ ಹೊರಗಡೆ ಮಾಡಿದೀವಿ, ಅಲ್ಲಿ ಮಾಡಿಲ್ಲ ಅಂತ. ಇದಕ್ಕೇನು ಉತ್ತರ ಕೊಡ್ತೀರಿ ಹೇಳಿ,
ಇವ್ರು ಸುಮ್ನೆ ಏನೇನೋ ಬರ್ಕೊ ಹೋಯ್ತಾ ಇದ್ರೆ
ಏನ್ ಮಾಡ್ಬೋದು, ಏನು
ಏನ್ ಮಾಡ್ಬೋದು ಹೇಳಿ? ಹಣ ದುರುಪಯೋಗ ಆಗಿದ್ರೆ ಅದಕ್ಕೆ ಒಪ್ಕೋತೀವಿ ನಾವು.
ನಾವ್ ಹೇಳ್ತಾ ಕೆಲಸ ಮಾಡಿಲ್ಲ ಮೇಡಮ್. ನಿಮ್ ಮೀಟರ್ ಅಲ್ಲಿ ಇದಿಲ್ವಾ?
ಕೆಲಸ ಆಗಿಲ್ಲ ಸರ್.
ಅಲ್ಲಿ ಆಗಿಲ್ಲ, ಬೇರೆ ಕಡೆ ಮಾಡಿದೀವಿ ಅಂತ ಹೇಳ್ತೇವೆ ನಾವು.
ಈಗ ಬೇರೆ ಕಡೆ ಮಾಡಿದೀವಿ ಅಂತ ಕ್ಲಿಯರಿಂಗ್ ಕೊಡ್ತಾ ಇದೀವಲ್ಲ. ಏನಪ್ಪ ನೀವು ಇಷ್ಟೊಂದೆಲ್ಲ ಅಡ್ಡ ಮಾಡ್ತೀವಿ ಅಂದ್ರೆ ನಾನು ನಮಗೂ ಗೊತ್ತು, ಇನ್ಮೇಲೆ ಎಂಕ್ವೈರಿ ಮಾಡಿಸೋದು ನಿಮ್ಮ ಮೇಲೆ ಜವಾಬ್ದಾರಿ ತಗೊಳ್ಳೋದು ನನಗೂ ಬರುತ್ತೆ. ನಾವು ಇಷ್ಟು ವರ್ಷ 3 ವರ್ಷ ನೀವು ಮಾಡಿದ್ರು ಸುಮ್ನೆ ಬಂದಿದ್ಯಾ ಕೇಳೋ, ಏನೋ ಅಡ್ಜಸ್ಟ್ಮೆಂಟ್ ಅಲ್ಲಿ ಐತವ್ರೆ ಅಂತ ನೀವು ಸುಮ್ನೆ ಎಲ್ಲವನ್ನ ಹೋದ್ಸಲ ಯಾಕೆ ಕಡ್ತದಿಂದ ಬಿಟ್ಟಿಲ್ಲ ನಂದ ಎತ್ತದಳ್ಳಿ ಕೆಲಸನ ನಾವು ಸಭೆ ಚರ್ಚೆ ಮಾಡಿದ್ವಲ್ಲ, ಯಾಕೆ ಚರ್ಚೆ ಮಾಡ್ದಂಗೆ ಬರ್ದಿದ್ದೀರಾ ನೀವು?
ನೋಡಿ ಸರ್, ಬರ್ದಿಲ್ಲ ಅಂದ್ರೆ ಹೇಳಿ ಸರ್, ಬರ್ದಿದ್ವಲ್ಲಿ ಓದಿ ನೀವು ಏನ್ ಚರ್ಚೆ ಆಗಿದೆ ಓದಿ.
ಏನಂತ ಬರ್ದಿದ್ದೀರಾ? ಏನಂತ ಬರ್ದಿದ್ದೀರಾ? ಚರ್ಚೆ ಮಾಡಿದ್ದೇನೋ?
ಹೌದು, ಓದ್ರಿ.
ಹೋದ್ರಿ ಅದನ್ನ ಓದ್ರಿ, ಓದ್ರಿ ಮೇಡಮ್ ಅವರೇ, ನೀವೇ ಓದ್ರಿ, ಓದಿ ಮೇಡಮ್ ಅವರೇ, ನೀವು
ನೋಡ್ಕೊಳ್ಳೋದೆಲ್ಲ ಓದಿ ಮೇಡಮ್ ಅವರೇ, ಸಾರ್ವಜನಿಕ ಗೊತ್ತಾಗ್ಲಿ, ಎದ್ದೋದಿ
ಓದಿ. ಏನ್ ಚರ್ಚೆ ಬರ್ದಿದ್ದೀರೋ ಅದು ಓದಿ, ಈಗ ಎಲ್ರಿಗೂ ಗೊತ್ತಾಗ್ಲಿ.
ಎಲ್ರಿಗೂ ಗೊತ್ತಾಗ್ಲಿ, ಓದಿ.
ಅದನ್ನ ಏನಂತ ಸರ್ ಚರ್ಚೆ ಮಾಡಿರೋದು ಗೊತ್ತಾ ಸರ್? ನಾವು ಒಂದು ಕಡೆ ಮಾಡ್ಲಿಕ್ಕಾಗಲ್ಲ, ಎರಡು ಕಡೆ ಮಾಡ್ಲಿಕ್ಕಾಗಲ್ಲ, ಒಂದ್ ಕಡೆ ಮಾಡಿದೀವಿ, ಅದನ್ನ ಎಲ್ಲ ಮುಗಿಸಿದೀವಿ ಕೆಲಸ ಅಂತ ಬರ್ದಿವಿ.
ಆ ಸಬ್ಜೆಕ್ಟೇ ಓದಿ.
ಅದು ಚರ್ಚೆಯಲ್ಲಿ ಆ ಚರ್ಚೆನ ಬರೀ ತೋರಿಸಿ. ಇವ್ರು ಇಷ್ಟ ಬಂದಂಗೆ ಬರ್ಕೊಳ್ಳೋ ಹೋಗ್ದ ನಮ್ಮ ಸಭೆ ಯಾಕೆ ಮಾಡ್ಬೇಕು?
ಸರ್, ನೀವ್ ಹೇಳ್ದಂಗೆಲ್ಲ ಬರ್ದಿಲ್ಲ ಸರ್.
ಸುಮ್ನೆ ಎಲ್ಲ ಮನೇಲಿ ಕೂತ್ಕೊಂಡೆ ಮಾಡ್ಕೊಬಿಡಿ.
ಏನ್ ಚರ್ಚೆ ಆಯ್ತು ಅದನ್ನೇ.
ನಾವು ಚರ್ಚೆ ಮಾಡಿದ್ದು ನನ್ನ ಹತ್ರ ರೆಕಾರ್ಡ್ಸ್ ಇದೆ, ತೆಗಿಸ್ತೀನಿ.
ವಾಸ್ತವಿಕತೆ ನೋಡಿ ಮಾಡಿ ಮೇಡಮ್.
ರೆಕಾರ್ಡ್ ಇರೋದು ನನ್ನ ಹತ್ರನೂ ರೆಕಾರ್ಡ್
ನಾವ್ ಹೇಳ್ದಂಗ್ ಬರ್ದಿಲ್ಲ ಅಂದ್ಬಿಟ್ಟು
ಬುಕ್ಕೆ ನೋಡ್ಕೊಂಡು
ಅದೇ.
ನೀವ್ ಹೇಳ್ದಂಗ್ ಬರ್ಕೊಂಡಿದೀರಿ ಅಂತ.
ಮಾಡ್ಬಿಟ್ರಲ್ಲ, ನಿಮ್ ಗೈಡ್ಲೈನ್ಸ್ ತೀರ್ಮಾನ ಆಗುಲ್ಲ ಅಂದ್ರೆ ಮುಂದಕ್ಕೆ ಏನ್ ಮಾಡೋದು?
ಎತ್ತದಳ್ಳಿಯವ್ರು 20ರಿಂದ 30 ಜನ ಬಂದಿದ್ರು, ಅವ್ರ ಮುಂದೆನೆ ಚರ್ಚೆ ಮಾಡಿದ್ದೀನಿ. ಪಂಚಾಯತಿ ಕೂಡ ದುಡ್ಡಿಗೆ ಕೆಲಸನೇ ಮಾಡಕ್ಕಾಗಲ್ಲ, ಅದ್ ಬರ್ದಿಟ್ಕೊಬಿಡಿ ಅದನ್ನ. ನಾವು ನರೇಗಾ ಎಲ್ಲ ಮ್ಯಾಚಿಂಗ್ ಮಾಡಿ ಮಾಡ್ತಾ ಇರೋ ಕೆಲಸಗಳನ್ನ. ಇಲ್ಲರಿ ಬೇಲೂರಲ್ಲಿ ಏನು ಕೆಲಸ, ಪಂಚಾಯತಿ ವ್ಯಾಪ್ತಿ ಏನು ಮಾಡಕ್ ಆಯ್ತಿರಲಿಲ್ಲ.
ಕೆಲಸ ನೋಡಿ.
ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್.
ಮಾತಾಡ್ತಾರೆ.
ಅಡ್ಜಸ್ಟ್ ಮಾಡ್ತಾರೆ.